ಗೊತ್ತಿಲ್ಲ ಬಂದಿಲ್ಲ, ಗೊತ್ತಿದ್ದೇ ಬಂದಿರೋದು. ಸುಳ್ಳು ಹೇಳಲಿಕ್ಕೆ ಬಂದಿಲ್ಲ, ಸುಳ್ಳು ಹೇಳಿ ಕಲ್ತಿಲ್ಲ, ಎಲ್ಲ ವಿಷಯ ಗೊತ್ತು, ಅದಕ್ಕೋಸ್ಕರ ನಾನು ಬಂದಿದ್ದೀನಿ.
ಅಲ್ಲ, ಈಗ ಪ್ರಶ್ನೆ ಬರೋದು, ಇಷ್ಟು ವರ್ಷ ಆ ಘಟನೆ ನಿಮ್ಗೆ ಗೊತ್ತಿದ್ರು ಅದನ್ನ ನೀವು ಬಹಿರಂಗ ಪಡಿಸಿಲ್ಲ.
ಎಸ್, ಹೇಳಿ ಸರ್. ಹಾ, ಇಲ್ಲ
ಈಗ 15 ವರ್ಷದ ನಂತರ SIT ರಚನೆ ಆದ ಕೂಡಲೇ ಯಾಕೆ ಬಂದ್ರಿ?
ಸರ್, ನಮಗೆ ನಂಬಿಕೆ ಇರುವ ಒಂದು ತಂಡ ಬಂದರೆ 100% ನಾವು ಬರ್ತೀವಿ. ಕೆಲವೊಂದು ಇಲಾಖೆಯಲ್ಲಿ ಯಾವುದೋ ಒಂದು ಠಾಣೆಯಲ್ಲಿ ದೂರು ಅವರು ಒಳ್ಳೆ ಅಧಿಕಾರಿ ಅಂತ ಹೇಳುವಾಗ ಎಸ್ ಅದನ್ನು ಪ್ರಸ್ತಾಪನೆ ಮಾಡ್ತೀವಿ, ಹೋಗ್ತೀವಿ ಅಲ್ಲ ಸರ್. ಅದನ್ನೇ ನಾನು ಮಾಡ್ತೀನಿ ಸರ್. ಅಲ್ಲ, ಎಷ್ಟೇ ಏನು ಮಾಡ್ಲಿಕ್ಕೆ ಹೋಗಿಲ್ಲ, ಯಾರಿಗೂ ತೊಂದರೆಗಳು ಹೋಗಿಲ್ಲ.
ಈಗ ಎಷ್ಟು ಘಟನೆಗಳ ಬಗ್ಗೆ ಮತ್ತೆ ಎಷ್ಟು ಶವಗಳ ಹೂತಿರುವ ಬಗ್ಗೆ ನೀವು ಈಗ ಅಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿರೋದು?
ನಾನು ಒಂದೇ ಕೊಟ್ಟರು, ಆ ಒಂದು ಮಾತ್ರ ತನಿಖೆ ಮಾಡಲಿ, ಸತ್ಯ ಇದ್ದರೆ ಪಾಪ ಯಾರಂತ ಗೊತ್ತಾಗಲಿ, ಬರಲಿ, ಅದು ಆ ಒಂದು ಆತ್ಮಕ್ಕೆ ಶಾಂತಿ ಸಿಗುವ ರೀತಿಯಲ್ಲಿ ಅದರ ಏನೋ ಒಂದು ಕಾರ್ಯಕ್ರಮ ಮಾಡ್ತೀವಿ, ಅದು ಮಾಡಿಸ್ತೀವಿ. ಅದೇ ನಮ್ಮ ಎಸ್ 100%.
ಅಂದ್ರೆ ಹೆಣ್ಮಗಳ ಈ ಶವ ಹೇಗೆ ಕೊಲೆ ಆಗಿದ್ದು ಅಥವಾ ಏನು ಗೊತ್ತಿಲ್ಲ.
ಅದು ಗೊತ್ತಿಲ್ಲ, ಇಲ್ಲ ಅದು ಗೊತ್ತಿಲ್ಲ ಸರ್.
ಮತ್ತೆ ಅದನ್ನ ನೀವು ಹೇಗೆ,
ಅಲ್ಲ ಸರ್, ನೀವು ಹೇಳಿ ಸರ್, ಇವಾಗ ಹೋಟ್ಲಲ್ಲಿ ಊಟ ರೆಡಿ ಮಾಡಿ ಇಟ್ಟರೆ ಅವನಿಗೆ ಇದು ಹೆಂಗೆ ಮಾಡೋದು ಏನು ಎಲ್ಲ ಕೇಳಿ ಮಾಡ್ಬೇಕಾ ಸರ್? ಮಾಹಿತಿ ಕೊಡ್ತಾ ಇದ್ರೆ ತನಿಖೆ ಮಾಡೋದು ಯಾರು? ಅವರ ಕೆಲಸ ಅಲ್ಲ ಸರ್, ಅದು ಅವ್ರು ಮಾಡಲಿ ಸರ್. ನನ್ನ ಕೆಲಸ ನಾನು ಮಾಡ್ಬೇಕಲ್ಲ ಸರ್.
ಈಗ ನಿಮ್ಗೆ ಯಾವಾಗ ಕರೆದಿದ್ದಾರೆ?
ಯಾವುದು ಸೋಮವಾರ ಕೇಳಿದ್ದಾರೆ. ಹೌದು ಸರ್,
ಸೋಮವಾರ ಕರೆದಿದ್ದಾರೆ. FIR ಮಾಡ್ತೀನಿ ಅಂತ ಹೇಳಿದಾರ?
ಅದು ಗೊತ್ತಿಲ್ಲ. FIR ಮಾಡಲೇಬೇಕಲ್ಲ, ಅಲ್ಲ ಮಾಡಲೇಬೇಕು FIR, ಅಲ್ಲ FIR ಮಾಡಲೇಬೇಕು, ಮಾಡಿಯೇ ತನಿಖೆ ಮಾಡಬೇಕು ಅದು
ಅದೇ ವಿಚಾರಣೆಗೆ ಈಗ ವಿಚಾರಣೆಗೆ ನೀವು ಮುಂದೆ ಬರ್ತೀರಿ, ಹಾಜರಾಗ್ತೀರಿ.
100%, 100%. ಹಾ, ನಾನು ಬರ್ತೀನಿ, ಹಾಜರಾಗ್ತೀನಿ, ಅವ್ರು ಕೇಳೋದನ್ನು ಹೇಳ್ತೀನಿ, ಉಳಿದ ತನಿಖೆ ಅವ್ರು ಮಾಡಲಿಕ್ಕೆ.
ಧನ್ಯವಾದ.
Okay, thank you.
ಇದು ದೂರುದಾರ ಜಯಂತ್ ಅವರ ಮಾತು.
ಒಂದು ಸಂತೋಷ
ಏನಕ್ಕೆ ಸರ್ ಬಂದಿರೋದು?
ಹೇಳ್ತೀನಿ
SIT ರಚನೆ ಆದ ನಂತರ ಸಾಕಷ್ಟು ದೂರುಗಳು ಬರ್ತಾ ಇರುವಂತದ್ದು. ಈ ದೂರುಗಳ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿ SIT ಕಚೇರಿಗೆ ಬಂದಿದ್ದಾರೆ. ಸರ್, ಏನು ಅಂತ ದೂರು ಕೊಡ್ತಾ ಇದ್ದೀರಿ?
ಸರ್, ನನಗೆ ಅದರ ಕೈ ಅನುಭವ, ಕೈ ನೋವು, ಅದನ್ನು ಇವತ್ತು ಒಳ್ಳೆ ಅಧಿಕಾರಿ ಬಂದಿದ್ದಾರೆ, ಅವರ ಮುಂದೆ ಅದನ್ನು ಪ್ರಸ್ತಾಪನೆ ಮಾಡಿದ್ದೀನಿ, ದೂರನ್ನೇ ಹಿಡ್ಕೊಂಡು ಬಂದೀನಿ. ಸೋಮವಾರ ಬನ್ನಿ ಅಂತ ಹೇಳಿದ್ರು, ಅದೇ ರೀತಿಯಲ್ಲಿ ಅವರು ತನಿಖೆ ಮಾಡ್ತಾರೆ ಸರ್, ತನಿಖೆ ಮಾಡಲಿ ಅಂತ.
ಏನ್ ನಿಮ್ಮ ಆರೋಪ?
ಅದೇ ಒಂದು ಡೆಡ್ ಬಾಡಿ ಇದ್ದದ್ದು ನಾನು ನೋಡಿರೋದು, ಅದನ್ನೇ ಅದು ಎಲ್ಲಿ ಅಂತ ಅವತ್ತು ಹೇಳ್ತೀವಿ ನಾವು.
ಎಲ್ಲಿ? ಎಷ್ಟು ವರ್ಷ ಹಿಂದಿದ್ದು?
ತನಿಖೆ ಆಗಲಿ, ಒಂದು 15 ವರ್ಷ ಆಗಿರ್ಬೋದು.
ಎಲ್ಲಿ? ಈ ಊರಿನಲ್ಲೇ, ಬೆಳ್ತಂಗಡಿ.
dharmasthala ಗ್ರಾಮದಲ್ಲಿ ಎಲ್ಲೋ ಒಂದು ಕಡೆ ಆಗಿದೆ, ಅದಕ್ಕೆ ನೋಡ್ತಾ ಇದ್ದೀವಿ.
SIT ಅಧಿಕಾರಿಗಳು ಏನ್ ಹೇಳ್ತಾರೆ?
ಇಲ್ಲ, ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ, ಆಯ್ತು ಸೋಮವಾರ ಬನ್ನಿ, ಅದೇನದು ಪ್ರಕರಣ ದಾಖಲು ಮಾಡಿ ನಮಗೆ ಮಾಡೋಣ ಅಂತ ಹೇಳಿದ್ದಾರೆ.
ಈಗ ದೂರುದಾರ ವ್ಯಕ್ತಿ ಕೊಟ್ಟಿರುವಂತಹ ಒಂದು ನೂರಾರು ಕೇಸ್ ಇದೆ.
ಯಾವ ಸರ್?
ಆ ಕೇಸ್ಗೆ ಇದು ಸಂಬಂಧಪಟ್ಟದ್ದ ಪಡದ್ದ?
ಅದು ಗೊತ್ತಿಲ್ಲ ಸರ್, ಅದಕ್ಕೆ ಸಂಬಂಧ ಆಗ್ತಾ ಸಂಬಂಧ ಇಲ್ವೋ ಅದು ಗೊತ್ತಿಲ್ಲ ನನಗೆ.
ಅಲ್ಲ, ಆ ಲೆಕ್ಕದಲ್ಲಿಲ್ಲ ಇದು.
ಇಲ್ಲ, ಆ ಲೆಕ್ಕ ನಾನು ಅವರು ಕೊಟ್ಟಿದ್ದಾರಾ ಇವರು ಕೊಟ್ಟಿದ್ದಾರಾ, ಅದಕ್ಕೆ ಸಂಬಂಧ ಬರುತ್ತಾ, ಅದು ಮ್ಯಾಚ್ ಆಗುತ್ತಾ ಅಂತ ನಾನು ಬಂದಿಲ್ಲ.
ಇದು ಹೊಸ.
ನಾನು ನನ್ನ ನೋವನ್ನು ನನ್ನ ಅನುಭವವನ್ನು ಹಂಚಿಕೊಳ್ಳಲು ನಾನು ಬಂದಿದ್ದೀನಿ.
ನೀವೇನ್ ನೋಡಿದ್ದೀರಿ ಅವತ್ತು 15 ವರ್ಷ ಹಿಂದೆ?
ಅದೇ ಹೇಳಿದ್ವಲ್ಲ, ಕೊಳತು ಅಂತ ಜಾಸ್ತಿ ಕೊಳ್ತಿಲ್ಲ, ಒಂದು ಸ್ವಲ್ಪ ಕೊಳ್ತಿರುವ ಆ ಮೃತದೇಹವನ್ನು ನೋಡಿದೆ, ಆ ಹೆಣ್ಣು ಮಗಳ ದೇಹವನ್ನು ನಾನು ನೋಡಿದೆ. ಎಸ್, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಎಲ್ಲಿವರೆಗೂ ಗೊತ್ತಿಲ್ಲ.
ಅವ್ರು ಎಲ್ಲಿ ಅವರು ಲೋಕಲ್ ಹೊರಗಿದ್ದ? ಹಾ ಹಾ
ಅವತ್ತೇನು ಆ ಸಂದರ್ಭದಲ್ಲಿ ಎಲ್ಲೋ ಒಂದು ಸುದ್ದಿ ಮಾಡಿದ್ರು, ಅದಕ್ಕೆ ಅದೊಂದು ತನಿಖೆ ಮಾಡಿದ್ರೆ ಅವತ್ತು ಅವರಿಗೆ ಒಪ್ಪಿಸಬಹುದಿತ್ತು, ಅದು ಮಾಡಿಲ್ಲ.
ಹಾ ಹಾ.
ಮಾಡಿದ್ರೆ ಅವತ್ತು ಕೊಡ್ಬೋದಿತ್ತು. ಅದಕ್ಕೆ ನಾನು ಒಂದಿಷ್ಟು ಕೆಲಸ ಮಾಡಿದ್ರೆ ಆದ್ರೂ ನನಗೆ ಸರಿಗೆ ಮ್ಯಾಚ್ ಆಗಿಲ್ಲ. ಇದಾದ್ರೂ ಇನ್ನಾದ್ರೂ ಅವ್ರು ಮುಂದೆ ಬಂದು ಮ್ಯಾಚ್ ಆಗಿ ಆ ಏನೋ ಅಸ್ಥಿ ಪಂಜರವನ್ನು ಅವರಿಗೆ ಒಪ್ಪಿಸಬೇಕು, ಆ ಕೆಲಸ ಮಾಡಲಿ
ನೀವು 15 ವರ್ಷದ ಹಿಂದೆ ಏನಾದ್ರು ಸ್ಟೇಷನ್ ಅನ್ನು ಸಂಪರ್ಕ ಮಾಡಿ ಅಥವಾ ಏನಾದ್ರು ಮಾಡಿದ್ರಿ ಈ ಬಗ್ಗೆ?
ಸರ್. ಅವತ್ತು ನಾನು ನನ್ನ ಏನೈತೆ ನಾನು ನೋಡಿದೀನಿ, ಅದನ್ನು ಬಂದೆ.
ಹಾ ಹಾ
ನಾನು ಸ್ಟೇಷನ್ ಠಾಣೆಗೆ ಯಾರೋ ದೂರು ಕೊಟ್ಟರು, ಅದರ ಪ್ರಕಾರ ಒಂದು ವಾರ ನಂತರ ಬಂದರು. ಅಲ್ಲಿಗೆ ಬಂದು ನೋಡಿ ಅಲ್ಲಿ ಯಾರೋ ಮಣ್ಣು ಮಾಡಿದರು.
ಹ್ಮ್ ಹಾ.
ಆ ವಿಷಯವನ್ನು ಸತ್ಯ ಸತ್ಯ ಘಟನೆ ಹೊರಗೆ ಬರಲಿ ಅಂತ ಮಾತ್ರ ನನ್ನ ಉದ್ದೇಶ.
ಅದು ಕೇಸೆಲ್ಲ ಆಗಿತ್ತಾ ಅವತ್ತಿಲ್ಲ? ಗೊತ್ತಿಲ್ಲ.
ಇಲ್ಲ, ಅದು ಎಲ್ಲ ತನಿಖೆಯಲ್ಲಿ ಇನ್ನು ಬರಬೇಕು.
ಹಾ.
ಕೇಸ್ ಆಯ್ತಾ ಇಲ್ಲವಾ ಏನೋ ಎಲ್ಲವೂ ತನಿಖೆಯಲ್ಲಿ ಬರಬೇಕು.
ಅಲ್ಲ, ಅವತ್ತು ಕೇಸ್ ಆಗಿತ್ತಾ ಇಲ್ವಾ?
ಅದು ತನಿಖೆಯಲ್ಲಿ ಬರಬೇಕು, ತನಿಖೆಯಲ್ಲಿ ಆಗಬೇಕು.
ಹಾ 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 ಹಾ.
ನಾವು ಹೇಳಲಿಕ್ಕೆ ಆಗಲ್ಲ ಸರ್.
ಅಲ್ಲ, ಅವತ್ತು ಪೊಲೀಸೆಲ್ಲ ಬರ್ಲಿಲ್ವಾ?
ಯಾರು ಅದು ಅವತ್ತು ಅದು ಇವಾಗ SIT ಮಾಡ್ಬೇಕಲ್ಲ ಸರ್.
ಹಾ
ನಾವು ಇವಾಗ ಎಲ್ಲವನ್ನು ಹೇಳೋರು ಮತ್ತೆ ಅವ್ರಿಗೇನು ಸರ್ ಕೆಲಸ, ಅವ್ರಿಗೇನೋ ಕೆಲಸ ಕೊಡ್ಬೇಕಲ್ಲ ಸರ್.
ಹಾ ಹಾ.
ಆ ಕೆಲಸ ಅವ್ರು ಮಾಡಲಿ ಸರ್.
ಹ್ಮ್.
ಹಾ, ನನ್ನ ಹೆಸರು ಜಯಂತಿ ಟಿ.
ನಿಮ್ಮ ಹೆಸರು? ಹಾ.
Yes sir.
ಇದು ಜಯಂತ್ ಅನ್ನುವರ ಮಾತು.
ಸರ್
15 ವರ್ಷದ ಹಿಂದಿನ ಒಂದು ಸರ್
ಹಾ, ಒಂದು ನಿಮಿಷ, ಒಂದು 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 ಹೇಳಿ ಸರ್, ಹೇಳಿ.
ಅನ್ನೆ ಅನ್ನೆ ಒಂದು ನಿಮಿಷ, ನಾವು
ಒಂದು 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 ನಿಮಿಷ, ಒಂದು ನಿಮಿಷ. ಹಾ, ಹೇಳಿ ಹೇಳಿ ಅಣ್ಣ.
ನಿಲ್ಲ
ಅಲ್ಲಿ ಗಾಡಿ ಹೋಗ್ತಾ ಇದೆ. ಸಂತೋಷ ರೇ, ಹೇಳಿ ಸರ್.
ಒಂದ್ ನಿಮಿಷ
ಸರ್, ಏನಕ್ಕೆ ಸರ್ ಬಂದ್ರೆ?
ಅಣ್ಣ, ಆರಾಮ್ಸೆ ತೆಗಿ, ಆರಾಮ್ಸೆ ತೆಗಿ, ನೀನು ಆರಾಮ್ಸೆ ತೆಗಿ.
ಆಯ್ತಣ್ಣ, ನಾವು ಒಂದ್ ಸ್ವಲ್ಪ ಆಡಿಯೋ ಮೆಸೇಜ್ ಒಂದ್ ಆಗೋಯ್ತು, ಒಂದ್ ನಿಮಿಷ ಅಷ್ಟೇ, ಜಾಸ್ತಿ ಇಲ್ಲ.
ಒಂದು ನಿಮಿಷ ಕೊಡ್ತೇನೆ
ಏನಕ್ಕೆ ಸರ್ ಬಂದಿರೋದು SIT ಕಚೇರಿಗೆ ನೀವು?
sir. ನನ್ನ ಒಂದು ಕೈ ಅನುಭವ, ಹಳೆಯ ಒಂದು ನೋವನ್ನು ಇವತ್ತು SIT ಮುಖಾಂತರವಾಗಿ ಅದನ್ನು ಹೊರಗೆ ಹಾಕಲು ನಾನು ಬಂದಿದ್ದೀನಿ ಸರ್.
ಏನ್ ಸರ್, ಏನ್ ಹೇಳಿದ್ರು ಸರ್ SIT?
SIT ಅವರು ಸೋಮವಾರ ಬರ್ಲಿಕ್ಕೆ ಹೇಳಿದ್ದಾರೆ ಸರ್. ಸೋಮವಾರ SIT ಅವರಿಗೆ ಏನಿದೆ ಮಾಹಿತಿ ಅದು ಮಾತ್ರ ಕೊಡೋದು.
ಏನೇನ್ ಕೊಟ್ಟಿದ್ರಿ ಸರ್ SIT? ಏನ್ ನೋಡಿದ್ರಿ ನೀವು?
ಯಾವ್ದೊಂದು ಹೆಣ್ಣು ಮಗಳ ಮೃತದೇಹ ನೋಡಿರೋದು, ಅದೇ ಈ ಧರ್ಮಸ್ಥಳ ಗ್ರಾಮದಲ್ಲಿ ನೋಡಿರೋದು.
ಎಲ್ಲಿ ನೋಡಿದ್ರಿ? ಈಗ ಯಾವಾಗ ಬರಕ್ ಹೇಳಿದ್ರು SIT?
ಸೋಮವಾರ ಬರ್ಲಿಕ್ಕೆ ಹೇಳಿದ್ದಾರೆ ಸರ್. ಸೋಮವಾರ ಬರ್ತೀವಿ ಸರ್.
ಬೆಳ್ತಂಗಡಿ SIT ಕಚೇರಿಗೆ ಜಯಂತಿ ಬಂದಿದ್ದಾರೆ, ಒಂದು ದೂರನ್ನ ತೆಗೆದುಕೊಂಡು ಬಂದಿದ್ದಾರೆ. ಅವ್ರ ಹತ್ರನೇ ಕೇಳೋಣ. ಸರ್, ನೀವು ನೋಡಿರೋದು ಎಷ್ಟು ವರ್ಷದ ಹಿಂದೆ,
ಹೇಳಿ ಸರ್. ಒಂದು 15 ವರ್ಷದಿಂದ ಸರ್.
ಯಾವ ಸ್ಥಿತಿಯಲ್ಲಿತ್ತು,
ಸರ್, ಒಂದು ಅರ್ಧ ಕೊಳತೆ ವ್ಯವಸ್ಥೆಯಲ್ಲಿ ಇತ್ತು ಸರ್.
ಯಾರ್ದು, ಯಾವ ಸ್ಥಳದಲ್ಲಿ ನೋಡಿದ್ರಿ?
ಹೆಣ್ಣು ಮಗಳು. ಅದು ಸ್ಥಳ ಎಲ್ಲ ಆಮೇಲೆ ಸರ್, ಸ್ಥಳ ಎಲ್ಲ ಕೇಳಬೇಕು ಸರ್.
ಈಗ ಯಾವಾಗ ನೋಡಿದಾಗ ಏನ್ ಸ್ಥಿತಿಯಲ್ಲಿತ್ತು, ಅವಾಗ ಊರಿನ ಸ್ಥಿತಿ ಏನಿತ್ತು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ, ಸ್ವಲ್ಪ ವಿಸ್ತಾರವಾಗಿ ಮಾತಾಡಿ.
ಅದನ್ನೇ ಹೇಳುದು ನೋಡಿ ಸರ್, ಕಾನೂನು ಪ್ರಕಾರವಾಗಿ ಮಾಡಿರಲಿಲ್ಲ. ಕಾನೂನು ಪ್ರಕಾರವಾಗಿ ಅದನ್ನು ಮಾಡಿದ್ರೆ ಅವತ್ತು ಆ ಬಾಡಿಯನ್ನು ಯಾರು ಪಾಪ ಯಾರು ತಂದೆ ತಾಯಿಯವರು ಕಳ್ಕೊಂಡ್ರು ಆ ಮಗುವನ್ನು ಅಲ್ಲಿಗೆ ತಲುಪಿಸಬಹುದಿತ್ತು. ಆದ್ರೆ ಆ ಕೆಲಸ ಮಾಡಿಲ್ಲ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಇನ್ನಾದ್ರೂ ಅಲ್ಲಿ ಊತಿರುವಂತ ಜಾಗದಲ್ಲಿ ಏನಾದ್ರೂ ಅಸ್ಥಿ ಪಂಜರ ಇದ್ರೆ ಏನಾದ್ರೂ ಜನರಿಗೆ ತಿಳಿಸಿ ಅವ್ರು ಬಂದ್ರೆ ಅದನ್ನು ತಗೊಂಡು ಹೋಗ್ಲಿ ಅಂತಲೇ ಬಂದಿರೋದು ಸರ್.
ನೀವು ನೋಡುವಾಗ ಯಾವ ಸ್ಥಿತಿಯಲ್ಲಿತ್ತು?
ಅರ್ಧ ಅರ್ಧ ಕೊಳತೆ ಪರಿಸ್ಥಿತಿಯಲ್ಲಿ ಇತ್ತು ಸರ್.
ನಿಮ್ಮ ಪರಿಚಯಸ್ಥರ ಹೀಗೆ ಆ ಹೆಣ್ಣು ಮಗು
ಯಾವ್ದು ಇಲ್ಲ ಸರ್, ನನ್ನ ಪರಿಚಯ ಏನಿಲ್ಲ. ನಾನೆಲ್ಲ ಕೆಲಸಕ್ಕೆ ಹೋಗ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ನಾನು ನೋಡಿದೆ
ಆವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ವಾ?
ಸರ್. ಕೊಟ್ಟರು ನಂತರ ಒಂದು ವಾರ ನಂತರ ಸ್ಥಳೀಯರು ಕೊಟ್ಟಿದ್ದಾರೆ. ಒಂದು ವಾರ ನಂತರ ಬಂದಿರೋದು, ಬಾಡಿ ತೆಗಿಲಿಕ್ಕೆ ಬಂದಿರೋದು.
ಯಾರು?
ಅದು ಯಾರೋ ಅಜ್ಗ.
ಒಂದು ವಾರ ತನಕ ಬಾಡಿ ಅಲ್ಲಿ ಇತ್ತ?
ಎಸ್, ಹೌದು ಸರ್. ಈ ಎಲ್ಲ ಕಾರಣಕ್ಕೆ ನಾನು ಬಂದಿರೋದು.
ಒಂದು ವಾರ ತನಕ ಬಾಡಿ ಅಲ್ಲಿ ಇತ್ತು.
ಹೌದು ಹೌದು.
ಆ ನಂತರ ಮುಟ್ಟಿರೋದು. ಅವಾಗ ದೂರು ಕೊಟ್ಟರೆ ಸರಿ ಆಗ್ತದೆ ಸರ್? ನ್ಯಾಯ ಸಿಗ್ತಾ ಸರ್? ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಅತ್ತೆ ತಂಗಿ ಪದ್ಮಲತಾ ಇಂದಿಗೂ ನ್ಯಾಯ ಸಿಗಲಿಲ್ಲ. ಯಾರಂತ ಗೊತ್ತು, ಯಾರು ಕೊಲೆ ಮಾಡಿ ಗೊತ್ತು ಅಲ್ವಾ?
ಅಲ್ಲ, ಆ ಪ್ರಕರಣ ಒಂದು ಕಡೆ ಆದ್ರೆ ನೀವೀಗ SIT ಕೊಟ್ಟಿರೋದು ಯಾವ್ದು ಸೇಮ್ ಪ್ರಕರಣನ ಅಥವಾ ಬೇರೆ ಪ್ರಕರಣನ?
ಇನ್ನೊಂದು ಅಲ್ಲ ಇನ್ನೊಂದು ಯಾವುದು?
ಪದ್ಮಲತಾ ಪ್ರಕರಣವನ್ನು SIT ಕೊಟ್ರೆ ಅಲ್ಲ, ನೀವು
ಇಲ್ಲ, ಪದ್ಮಲತಾ ಅದು ಕೊಡ್ತೀವಿ, ಇದು ಬೇರೆ ಕೊಟ್ಟರು, ಇದು ಬೇರೆ ಕೊಟ್ಟರು, ಬೇರೆ ಪ್ರಕರಣ
ನೋಡಿದಾಗ ಮೃತದೇಹಕ್ಕೆ ಎಷ್ಟು ದಿನ ಆಗಿತ್ತು?
ಅದು ಹೇಳಲಿಕ್ಕೆ ಅಲ್ಲ, ಅದು ಅರ್ಧ ಕೊಳ್ತೆ ಅಂತ ಹೇಳಿದ್ವಲ್ಲ, ಆ ಪರಿಸ್ಥಿತಿ
ಈಗ ಸಾಮಾನ್ಯವಾಗಿ 3 ದಿನದಲ್ಲಿ ಆ ಕೊಳೆಯೋಕೆ ಸ್ಟಾರ್ಟ್ ಆಗುತ್ತೆ. ನೀವು ನೋಡುವಾಗ ಎಷ್ಟು ದಿನ ಆಗಿರ್ಬೋದು?
ಆಗಿರೋ ಸರ್. ಒಂದು ವಾರ ಜಾಸ್ತಿ ಆಗಿರುತ್ತೆ, ಒಂದು ವಾರ ಜಾಸ್ತಿನೇ ಆಗಿರುತ್ತೆ ಅದು ಆ ಥರ.
ಈಗ ಅದನ್ನ ಹೂತಿದ್ದು ಎಷ್ಟನೇ, ಯಾವಾಗ ಒಂದು ವಾರ ನಂತರವ ಅದಕ್ಕಿಂತ ಜಾಸ್ತಿ ಹೇಗೆ?
ಅದನ್ನೇ ಹೇಳಿರೋದು, ಕಾನೂನು ಚೌಕಟ್ಟಲ್ಲಿ ತನಿಖೆ ಆಗಲಿ, ನಿಮಗೆ ಎಲ್ಲಾ ಮಾಹಿತಿಯನ್ನು ನಾನೇ ಕೊಡ್ತೀನಿ, ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೀನಿ. ತನಿಖೆ ಇವಾಗ ನಾನು ದೂರು ಕೊಟ್ಟ ನಂತರ ತನಿಖೆ ಆಗೋರು ನಾನು ಏನು ಅದರ ವಿಷಯ ಮಾತಾಡಲಿಕ್ಕೆ ಆಗಲ್ಲ.
ಜಯಂತ್ ಅವರೇ, ಈ ಪ್ರಕರಣದ ಈಗ SIT ತನಿಖೆ ಮಾಡ್ತಿದೆ, ಅದನ್ನ ದಾರಿ ತಪ್ಪಿಸುವಂತ ಕೆಲಸಗಳು ಏನಾದ್ರು ಇದಾ ಹೇಗೆ ಅಂತ?
ತಪ್ಪಿಸಿ ಏನು ಸರ್ ಪ್ರಯೋಜನ? ಏನೋ ಪ್ರಯೋಜನ ಇದೆಯಾ? ಅವರೇ ಕೆಲಸ ಕೊಟ್ಟ ಏನೋ ಪ್ರಯೋಜನ ಇದೆಯಾ? ನನಗೇನಾದ್ರು ಲಾಭ ಇದೆಯಾ ಹೇಳಿ? ಎಲ್ಲೋ ಒಂದು ನಾಯಿ ಉತ್ತಿದೆ ಅಂತ ನಾನು ಬಂದಿಲ್ಲಲ್ಲ ಸರ್. ಮಾನವ ದೃಷ್ಟಿಯಿಂದ ಒಂದು ಹೆಣ್ಣು ಮಗಳ ವಿಷಯಕ್ಕೆ ನಾನು ಬಂದಿರೋದು ಸರ್. ಅದು ತಪ್ಪೇನಾ ಅದು? ಹಾಗಾದ್ರೆ ಕೊಡಬಾರ್ದಾ? ಕೊಡಬಾರ್ದಾ ಹೇಳಿ?
ಇದಾಗಿರೋದು ಧರ್ಮಸ್ಥಳದ ಗ್ರಾಮದ ವ್ಯಾಪ್ತಿಯಲ್ಲ ಹೇಗೆ?
100% ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ಆಗಿರೋದು.
ಎಷ್ಟು ವರ್ಷದ ಹಿಂದೆ ಆಗಿರೋದು?
ಹೇಳಿದ್ದೀನಲ್ಲ ಸರ್, ಒಂದು 15 ವರ್ಷ ಹೇಳ್ಬೋದು.
ಈಗ SITಗೆ ಬಂದಿದ್ದೀರಿ, ದೂರು ತಗೊಂಡಿಯಾರ ಹೇಗೆ?
ಹೌದು ಸರ್, ತಗೊಂಡಿದ್ದಾರೆ ಅವ್ರು, ಒಳ್ಳೆ ರೀತಿಯಲ್ಲಿ ತಗೊಂಡಿದ್ದಾರೆ. ಇವತ್ತು ತಗೊಂಡು ನಾಳೆ ಬನ್ನಿ, ಸೋಮವಾರ ಬನ್ನಿ ಅಂತ ಹೇಳೋದು, ಅದಕ್ಕೆ ಬೇಕಾದ್ರೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದೆ
ಈಗ ಪ್ರಕರಣ ಆಗ್ತಾ ಇದೆ, ಅದಕ್ಕೂ ನೀವು ಹೇಳಿದಕ್ಕೆ ಏನಾದ್ರು ಸಂಬಂಧ ಇದೆಯಾ ಹೇಗೆ?
ಸರ್. ಅದು ನನಗೆ ಗೊತ್ತಿಲ್ಲ ಸರ್, ಅದಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತ ನನಗೆ ಗೊತ್ತಿಲ್ಲ. ಅದು ನನ್ನ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಅದು ಯಾವ ಪ್ರಕರಣ, ಇದು ಯಾವ ಪ್ರಕರಣ, ಅದು ಇಲಾಖೆಯವರು ತನಿಖೆ ಮಾಡಿ ತನಿಖೆ ಮುಖಾಂತರ ಹೇಳ್ಬೇಕು
ಜಯಂತ್ ಅವರು, ಇಷ್ಟು ದಿನ ನೀವು ಎಲ್ಲಿದ್ರಿ, ಯಾಕೆ ಬರ್ಲಿಲ್ಲ?
ಸರ್. ನಾನು ಹೇಳಿದ್ದೀನ ಸರ್, ನನ್ನ ಕುಟುಂಬದ 2 ಪ್ರಕರಣ ಹೇಳಿದ್ದೀನಿ ಸರ್. ಇನ್ನು ಬೇಕಾ ಸರ್? ನಾನು ಇದಕ್ಕೆ ಜಾಸ್ತಿ ಹೇಳ್ಬೇಕಾ ಸರ್? ತಮಗೆಲ್ಲರೂ ಗೊತ್ತಿರೋ ವಿಷಯನೇ, ಮತ್ತೆ ಮತ್ತೆ ಏನಕ್ಕೆ ಸರ್ ಕೇಳ್ತಾ ಇರೋದು? ತನಿಖೆ ಆಗಲಿ, ಸತ್ಯ ಹೊರಗೆ ಬರಲಿ, ಆ ರೀತಿಯಲ್ಲೆಲ್ಲ ಮುಂದೆ ಬನ್ನಿ. ಹೌದು, ದೂರು ಕೊಟ್ಟರೆ ಇಲ್ಲ ನಾ ಏನು ತಪ್ಪಾಗಿ ಸುಳ್ಳಾಗಿ ಹೇಳೋ ನನ್ನ ಮೇಲೆ ಶಿಕ್ಷೆ ಆಗಲಿ. ರಸ್ತೆಯಲ್ಲಿ ನಿಲ್ಲಿಸಿ ಕಲ್ಲೊಡೀರಿ ಸರ್, ಅಷ್ಟು ಧೈರ್ಯವಾಗಿ ಬಂದೇನು ಸರ್? ರಸ್ತೆಯಲ್ಲಿ ನಿಂತ ಕಲ್ಲೊಡೀರಿ. ನಾನು ಯಾರನ್ನೂ ತೇಜೋವಧೆ ಮಾಡ್ಲಿಕ್ಕೆ ಬಂದಿಲ್ಲ, ಯಾರ ವಿರುದ್ಧನೂ ಬಂದಿಲ್ಲ. ಇದ್ದ ವಿಷಯನ ಹೇಳ್ಬಾರ್ದಾ? ಇದ್ದ ವಿಷಯನ ಹೇಳಲಿಕ್ಕೆ ಬಂದಿದ್ದೀನಿ, ಅದನ್ನೇ ಹೇಳ್ತಾ ಇದ್ದೀನಿ
ಈಗ SIT form ಆಗಿದ್ದಕ್ಕೆ ತಾವು ಇಲ್ಲಿ ಬಂದಿದ್ದು.
100%. ಮತ್ತೆ ಈ ಮೂಲಕ ಹೇಳ್ತಾ ಇದ್ದೀನಿ, ಇನ್ನೂ ಯಾರಾದರೂ ನೊಂದವರಿದ್ದರೆ ಅವರು ಮುಂದೆ ಬನ್ನಿ, ನಾನು ಅದನ್ನು ಅವರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಈ ಹಿಂದೆ ಯಾರಿಗೂ ಕಂಪ್ಲೇಂಟ್ ಕೊಟ್ಟಿಲ್ಲ ಈ ತರ ಆಗಿತ್ತು ತನಿಖೆ ಮಾಡಿ ಅಂತ ಹೇಳಿ. ಈಗ ಮೊದಲು ಫಸ್ಟ್ ನೀವು ಕೊಡ್ತಾ ಇರೋದು SITಗೆ.
ಇಲ್ಲ, ಅಲ್ಲ ನನ್ನ ಅಲ್ಲ, ಹೌದೌದು, ನನ್ನ ಕುಟುಂಬದ ವಿಷಯ ಆದ್ರೆ ನಾನು ಕೊಡ್ಬೋದಿತ್ತು, ನಾನು ಅದಕ್ಕೆ ಫೈಟ್ ಮಾಡ್ತಾ ಇದ್ದೀನಿ ಪ್ರಕರಣಗಳಿಗೆ.
ಹಾಗಾದ್ರೆ
ಆದರೆ ಇದು ಎಲ್ಲೋ ರಸ್ತೆಯಲ್ಲಿ ಬಿದ್ದಿದ್ದು, ಅವತ್ತ ಅನುಭವ, ಆ ನೋವು ಇವಾಗ ನಾನು ಉಚ್ಚಿಂದ ಇದ್ದೀನಿ.
ಈಗ ಆ ಹೆಣ್ಣು ಮಗಳಿಗೆ ತಂದೆ ತಾಯಿ ಯಾರು ಇಲ್ವಾ?
ಅದು ಗೊತ್ತಿಲ್ಲ, ತನಿಖೆಯಲ್ಲಿ ಗೊತ್ತಾಗಬೇಕು.
ಅವರ ತಂದೆ ತಾಯಿ ಬಗ್ಗೆ ನಿಮ್ಗೆ ಮಾಹಿತಿ ಇಲ್ಲ ಹಾಗಾದ್ರೆ?
ಇಲ್ಲ. Yes, okay sir.
ಇದು ಸಾಮಾಜಿಕ ಹೋರಾಟಗಾರ ಜಯಂತ್ ಪಿ ಅವರ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ 18 ಮಂಗಳೂರು.
ಕಚೇರಿಗೆ ಭೇಟಿ ನೀಡಿದ್ದಾರೆ. ಒಂದು ಸಾಕ್ಷಿದಾರನಾಗಿ ಒಂದು ದೂರು ಕೊಡೋದಕ್ಕೆ ಅಂತ ಅವ್ರು ಬಂದಿದ್ದಾರೆ. ಏನಾಗಿದೆ ಘಟನೆ ನಾನು ಮಾತಾಡ್ತೀನಿ ಸರ್. ಈಗ ಬಹಳ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಇವತ್ತು ಯಾಕೆ ಬಂದ್ರಿ ನೀವು SIT ಕಚೇರಿ?
ಸರ್, ಇದು ದೊಡ್ಡ ತೀವ್ರ ಸ್ವರೂಪ ಅಂತ ನಾನು ಇನ್ನು ಹೇಳಲ್ಲ, ಹೇಳಲಿಕ್ಕೆ ಬರೋದು ಇಲ್ಲ.
ಆಯ್ತಲ್ಲ ನೀವು ಅರ್ಥ ತೆಗಿದಿರಿ ಇಲ್ಲ.
ನನ್ನ ಮಲದಾಳದ ನೋವಿನ ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡ್ತೀನಿ. ಒಂದು ಒಳ್ಳೆ ತಂಡ ಬಂದೆ ನನಗೆ ಮನವರಿಕೆ ಆಗಿದೆ. ನಾನೊಬ್ಬ ಹೋರಾಟಗಾರನು, ನನಗೆ ಗೊತ್ತು ಒಳ್ಳೆ ಒಂದು ತಂಡ ಅಂತ ಇದೆ. ಅದಕ್ಕೋಸ್ಕರ ನಾನು ಸರಿ ಆ ಒಂದು ವಿಷಯ ಪ್ರಸ್ತಾಪನೆ ಮಾಡೋಣ. ಏನಾದರೂ ಆ ಒಂದು ಹೆಣ್ಣು ಮಗಳು ಅಸ್ಥಿ ಪಂಜರ ಸಿಕ್ಕರೆ, ಅದೇ ಒಂದು ಹೆಣ್ಣು ಮಗಳ ಮೃತದೇಹ ನೋಡಿದ್ದೀನಿ.
ಯಾವ ವಿಷಯ ಸರ್, ಏನಾಯ್ತು ಘಟನೆ ಅಂತ ಹೇಳಿ?
ಆ ಮೃತದೇಹ ಏನೋ ಮಾಡಿದ್ದಾರೆ, ಅದನ್ನು ಆದರೆ ಅಲ್ಲಿ ಇದ್ದರೆ ಅದನ್ನು ವಾಸದಾರಿಗೆ ಆ ತಂದೆ ತಾಯಿಗೆ ಹಸ್ತಾನ ಮಾಡಬೇಕು.
ಎಷ್ಟು ವರ್ಷದಿಂದ ಆಗಿದೆ ಘಟನೆ?
15 ವರ್ಷ ಆಗಿದೆ ಸರ್.
ಏನಾಗಿತ್ತು, ಯಾವ ತರ ಇತ್ತು, ಯಾವ ಸ್ಥಿತಿಯಲ್ಲಿ ಇತ್ತು ಅದು?
ಅರ್ಧ ಕೊಳೆತ ಸ್ಥಿತಿಯಲ್ಲಿ ಇತ್ತು ಸರ್.
ಎಲ್ಲಿ ಸಿಕ್ತು ನಿಮ್ಗೆ? ನೀವು ಎಲ್ಲಿ ನೋಡಿದ್ರಿ?
ಅದೆಲ್ಲ ನೋಡಿದ್ವಿ, ಅದೆಲ್ಲ ತನಿಖೆಯಲ್ಲಿ ಗೊತ್ತಾಗಬೇಕು ಸರ್.
ಅಂದ್ರೆ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ನೋಡಿದ್ರಿ, ಅಂದ್ರೆ ಅರ್ಧ ಕೊಳೆತ ಸ್ಥಿತಿಯಲ್ಲಿ ಇತ್ತು.
ಧರ್ಮಸ್ಥಳ ಗ್ರಾಮ ವ್ಯಾಪ್ತಿ ಸರ್. ಹೌದು ಸರ್,
ಈಗ ನಿಮ್ಮ ಆರೋಪ ಏನು ಸರ್? ಅದಕ್ಕೆ ಏನು ಪ್ರಕ್ರಿಯೆಗಳನ್ನ ಮಾಡಿಲ್ಲ ಅನ್ನುವಂಥದ್ದು ಏನು?
ಹೌದು. ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಿತ್ತು, ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿಲ್ಲ. ಅದನ್ನು ಇನ್ನಾದರೂ ಮುಂದಕ್ಕೆ ಮಾಡಬೇಕು.
ಅಂದ್ರೆ ಏನ್ ಕೆಲಸ ಮಾಡಿಲ್ಲ? ಪೊಲೀಸರ ಗಮನಕ್ಕೆ ತರಲಿಲ್ವಾ? ಕೇಸ್ ಆಗ್ಲಿಲ್ವಾ? ಅಥವಾ ದಫನ ಮಾಡೋದು ಸರಿ ಆಗ್ಲಿಲ್ವಾ? ಪೊಲೀಸರ ಸಮ್ಮುಖದಲ್ಲಾಗ್ಲಿಲ್ವಾ? ಏನಾಗ್ಲಿಲ್ಲ ಅಂತ?
ಅದೇ ಏನು ಇಲಾಖೆಯವರು ಮಾಡಬೇಕು ಅವ್ರು ಮಾಡಿಲ್ಲ. ಅದು ಮಾಡಿದರೆ ಇವತ್ತು ಆ ತಂದೆ ತಾಯಿಗೆ ಆ ಮಗುವಿನ ಆ ಒಂದು ಮೃತದೇಹ ಅವಕ್ಕೆ ಸಿಗ್ತಾ ಇತ್ತು, ಸಿಗಲಿಲ್ಲ. ಇವತ್ತು ಕೊರಗುತ್ತಾ ಇರ್ಬೋದು ಆ ತಂದೆ ತಾಯಿ, ನನ್ನ ಮಗಳು ಹೋದಲ್ಲ ಎಲ್ಲಿ ಅಂತ ಗೊತ್ತಿಲ್ಲ ಅಂತ ಅಲ್ವಾ. ಅದನ್ನು ಅವತ್ತೇ ಮಾಡಬೇಕಿತ್ತು ಆ ಕೆಲಸವನ್ನು. ಆದರೆ ಇವತ್ತಿಗೆ ಏನಾದರೂ ಬಂದು ಅದಕ್ಕೆ ಹೊಸದಾದ್ರು ಯಾರು ಇದ್ದರೆ ಮುಂದೆ ಬಂದರೆ ಕೊಡ್ಬೋದಲ್ಲ ಸರ್. ಆ ಕೆಲಸನ ಮಾಡ್ತಾರೆ.
ಅಂದ್ರೆ ಆ ಟೈಮಲ್ಲಿ ಕೇಸ್ ದಾಖಲಿಸಿಕೊಳ್ಳಿಲ್ವಾ ಪೊಲೀಸರು?
ಅದು ನೋಡ್ಬೇಕು ಏನು ಮಾಡಿದಾರೆ ಅಂತ ತನಿಖೆಯಲ್ಲಿ ಇರ್ತದೆ.
ನಿಮ್ ಗಮನಕ್ಕಿಲ್ವಾ? ನಿಮ್ ನೆನಪಿಲ್ವಾ?
ಇಲ್ಲ, 15 ವರ್ಷ ಆಯ್ತು.
ಎಷ್ಟು ವರ್ಷಗಳ ಹಿಂದೆ ಅಂತ ಹೇಳ್ತಿದ್ದೀರಿ? 15 ವರ್ಷ. ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಗಳನ್ನ ಮಾಡಿಲ್ಲ.
ಇಲ್ಲ,
ಅಂದ್ರೆ ಕೊಳೆತ ಸ್ಥಿತಿ ಅಂದ್ರೆ ಸಿಗುವಾಗ್ಲೇ ಕೊಳೆತ ಸ್ಥಿತಿಯಲ್ಲಿ ಇತ್ತು, ಅದಕ್ಕಿಂತ ಮುಂಚೆ ಬೇರೆ ರೀತಿ ನೀವು ನೋಡುವಾಗ.
ನಾನು ನೋಡುವಾಗ
ಸೊ SIT ಅವ್ರು ಏನ್ ಹೇಳಿದ್ರು ಸರ್?
SIT 100% ತನಿಖೆ ಮಾಡ್ತಾರೆ. ಸೋಮವಾರ ಬನ್ನಿ ಅಂತ ಹೇಳಿದರೆ ಪ್ರಕರಣ ದಾಖಲು ಮಾಡ್ತಾರೆ, ತನಿಖೆ ಮಾಡ್ತಾರೆ, 100% ಮಾಡ್ತಾರೆ
ಪ್ರಕರಣ ದಾಖಲು ಮಾಡ್ತಾರೆ ಅಂತ ಹೇಳಿದಾರೆ ಸರ್. ಈಗ ಎಲ್ಲರೂ ಕೇಳಿದಿರುವಂತ ಪ್ರಶ್ನೆ, ಈಗ ಯಾಕೆ ನೀವು ಬಂದ್ರೆ? 15 ವರ್ಷ ಎಲ್ಲಿ ಹೋಗಿದ್ದೀರಿ ನೀವು?
ಸರ್. ನಾನು ಹೇಳಿದಿಲ್ಲ ಸರ್, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಹೋರಾಟ ಮಾಡಿ ಮಾಡಿ ನ್ಯಾಯ ಸಿಗಲಿಲ್ಲ. ಸಂತೋಷ್ ಅಂತ ಚಾರ್ಮಾಡಿಯಲ್ಲಿ ಬಸವಿ ಕಲ್ಲು ಹಾಕಿತ್ತೆ, ಅದಕ್ಕೂ ಸಿಗಲಿಲ್ಲ. ಮತ್ತೆ ನನಗೆ ಆ ಅಂಥ ಸಂದರ್ಭದಲ್ಲಿ 15 ವರ್ಷ ಹಿಂದೆ ಅಷ್ಟೊಂದು ನಾಲೆಜ್ ಇರಲಿಲ್ಲ.
ಓಕೆ
ಇವಾಗ ದೇವರಿಂದ ಒಂದಿಷ್ಟು ನಾಲೆಜ್ ಕೊಟ್ಟೆ, ಅದರ ಪ್ರಕಾರ ನಾನು ಮುಂದೆ ಬಂದೆ
ಸರ್, ಈಗ ದಫನ ಮಾಡಿದ್ದು ಯಾರು ಅಂತ ಅದಕ್ಕೇನಾದ್ರೂ ಮಾಹಿತಿ ಇದೆ ನಿಮಗೆ?
ಸರ್. ಅದೆಲ್ಲ ನಾನು ತನಿಖೆಯಲ್ಲಿ ಹೇಳ್ತೀನಿ ಸರ್. ತನಿಖೆ 100% ಹೇಳ್ತೀನಿ.
ದಫನ ಮಾಡಿದ ಯಾರು ಅಂತನೂ ಮಾಹಿತಿ ಇಲ್ಲ. ಅಂದ್ರೆ ಕಾನೂನಾತ್ಮಕವಾಗಿ ಮಾಡ್ಬೇಕಾದವರು ಮಾಡಿದ್ರ ಅಥವಾ ಬೇರೆ ಯಾರಾದ್ರೂ ಮಾಡಿದ್ರ?
ಅದೆಲ್ಲವನ್ನು ಬೇರೆ ಯಾರು ಮಾಡಿದರು,
ಅಂದ್ರೆ ಮನೆಯವರಿಗೇನು ಮಾಹಿತಿಯನ್ನ ನೀಡದೆ ಹಾಗೆ ಮಾಡಿದ್ರು.
ಹೌದೌದು,
ಈಗ UDR ಪ್ರಕರಣದಲ್ಲಿ ಒಂದು ಪ್ರಕಟಣೆಯನ್ನೆಲ್ಲ ಕೊಡಬೇಕು ಅಂತ ಇರುತ್ತೆ, ಅದು ಯಾವುದನ್ನು ಮಾಡದೆ ಹಾಗೆ ಮಾಡಿದ್ರು.
ಎಸ್, ಅದು ಯಾವುದು ಮಾಡಿಲ್ಲ. ಅದನ್ನೆಲ್ಲ ನಾನು ಮಾಹಿತಿ ತೆಗೆಯುವಾಗ ಇಂಥದ್ದು ಸರಿ ಓಕೆ ಅದನ್ನು ಕೊಡೋಣ, ತನಿಖೆ ಆದರೆ ಆಗಲಿ ಅಂತ ನಾನು ಕೊಟ್ಟಿದ್ದೀನಿ ಸರ್.
ಅಂದ್ರೆ ಆ ಗ್ರಾಮದಲ್ಲಿ ಈ ತರ ಸಾಕಷ್ಟು ಅಪರಿಚಿತ ಶವಗಳು ಬೇರೆ ಬೇರೆ ಜನ ಬರ್ತಾರೆ, ಹಾಗಾಗಿ ಸಿಗ್ತಾ ಇರುತ್ತೆ. ಪ್ರಕಟಣೆಯನ್ನ ಮಾಡಿರ್ತೀವಿ, ಅವ್ರು ಬಂದಿರೋದಿಲ್ಲ, ಆಗ ನಾವೇ ದಫನ ಮಾಡಿರ್ತೀವಿ, ನಮ್ಮದ್ರೆಲ್ಲ ದಾಖಲೆಗಳು ಇದೆ ಅನ್ನುವಂಥ ಒಂದು ವಾದ ಇನ್ನೊಂದು ಕಡೆಯಿಂದ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಗ್ರಾಮದ ಅದರ ವಿಷಯದಲ್ಲಿ ನಾನು ಮುಂದಿನ ಕೊಡ್ತೀನಿ. ನಾನು ಇವಾಗ ಇದೊಂದಾಗಲಿ, ನಾನು ಬಂದಿರೋ ವಿಷಯ ಅಲ್ಲಲ್ಲ, ನಾನು ಬಂದಿರೋ ವಿಷಯಕ್ಕೆ ನನಗೆ ನ್ಯಾಯ ಸಿಗಲಿ, ಆ ನಂತರ ನನಗೆ ಉಳಿದ ವಿಷಯವನ್ನು ಮಾತಾಡ್ಬೋದು.
ಅಂದ್ರೆ ಇದರ ಭಾಗ ಇದರ ಇಲ್ಲ I T ಅದಕ್ಕೆ ರಚನೆ ಆಗಿರೋದು ಅಲ್ಲ, ಈಗ SIT ಅಲ್ಲ, ಈಗ SIT ಅದಕ್ಕೋಸ್ಕರ ರಚನೆ ಆಗಿರೋದು ಮತ್ತು ನಿಮ್ಮ ದೂರು ಕೂಡ ಅದರ ಭಾಗವಾಗಿದೆ. ಸೊ ಏನ್ ಹೇಳ್ತೀರಾ ಅಂತ?
ಅಲ್ಲ, SIT ಮೇಲೆ ನನಗೆ ಒಳ್ಳೆ ಒಳ್ಳೆ ನಂಬಿಕೆ ಇದೆ ಸರ್. ಆ ನಂಬಿಕೆ ಮೇಲೆ ಇವತ್ತು ನಾನು ದೂರು ಕೊಟ್ಟಿದ್ದೀನಿ ಸರ್.
ಈ ಪ್ರಕರಣದ ಹಾದಿ ತಪ್ಪಿಸುವ ಪ್ರಯತ್ನ ಅಂದ್ರೆ ಇವತ್ತು ಕೂಡ ಸಮಾಧಿಯಾಗಿ ಒಂದು ಕೆಲಸ ಆಯಿತು, ಏನೂ ಸಿಗ್ಲಿಲ್ಲ. ಸೊ ಜನ ಕೂಡ ಒಂದ್ ಕಡೆ ಡೆಸ್ಪರೇಟ್ ಆಗ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಏನಾದ್ರು ಪ್ರಕರಣದ ಹಾದಿ ತಪ್ಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ನಾನು ಇವತ್ತು ಏನಾಗಿದೆ ನನಗೆ ಗೊತ್ತಿಲ್ಲ. ಇವತ್ತು ಏನಾಗಿದೆ ಅಂತ ನಾನು ನೋಡಿಲ್ಲ. ಇವತ್ತು ಏನಾಗಿದೆ, ಏನೋ ಸಿಕ್ಕಿತಾ ಇಲ್ಲವೋ, ಇದು ಯಾವುದಕ್ಕೂ ನಾನು ತಲೆಗೆಡಿಸಿಲ್ಲ. ಅದಕ್ಕೆ ಹೋಗೂ ಇಲ್ಲ. ಇವತ್ತು
ಅಂದ್ರೆ SIT ಮೇಲೆ ಭರವಸೆ ಇದೆ ಅಂತ,
SIT ಮೇಲೆ ಭರವಸೆ ಇದೆ.
ಇದನ್ನ ಅದರೊಟ್ಟಿಗೆ ಸೇರಿಸ್ಕೊಂಡು ಹೋಗ್ತಾರ ಅಂತ ಭರವಸೆ ಇದೆ ನಿಮ್ಗೆ?
ಅದು ಸೇರಿಸಲೇಬೇಕು. ಇವಾಗ ಅವರ ತಂಡ ಇಲ್ಲಿ ಬಂದ್ರೆ ಅವರು ಅದನ್ನು ತಗೊಳ್ಳೇಬೇಕು.
ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಧಿಕಾರಿಗಳು.
100%.
ನಿಮ್ಮ ಹತ್ರ ಏನೋ ಸಾಕ್ಷಿಗಳು ಬೇರೆಯವರು ಯಾರಿದ್ರೆ ನೀವು ಒಬ್ಬರೇ ಮಾತ್ರ ಅದು ಸಾಕ್ಷಿದಾರರು ಇದ್ದಾರೆ,
ಇಲ್ಲ, ಅದಕ್ಕಿದ್ದಾರೆ. ಎಸ್, ಇದ್ದದಕ್ಕೆ ಬಂದಿರೋದು, ನಾನೊಬ್ಬನೇ ಬಂದಿಲ್ಲ.
ಕಣ್ಣಾರೆ ಕಂಡವರಿದ್ದಾರೆ.
ಎಸ್, ಅದಕ್ಕೋಸ್ಕರ ಬಂದಿರೋದು.
ಅವ್ರನ್ನ ಸೋಮವಾರ ಕರ್ಕೊಂಡ್ ಬರ್ತೀರಾ?
ಅಂದ್ರೆ ಅವ್ರು ಕೇಳಿದ್ರೆ ಅಲ್ಲಿ ಕರೆಸ್ತಾರೆ, ನೀವೆಲ್ಲ ಅಲ್ಲಿ ಎಲ್ಲಿ ಬೇಕು ಅಲ್ಲಿ ಕರೆಸ್ತೀವಿ ಅವ್ರನ್ನ. Yes, okay okay.
S, ಇದಿಷ್ಟು ಜಯಂತ್ ಟಿ ಅವರ ಮಾತು.
ನಮ್ಮ ಜೊತೆಗೆ ಜಯಂತ್ ಶೆಟ್ಟಿ ಅವರು ಕೂಡ ಇದ್ದಾರೆ.
ಯಾಕಂದ್ರೆ ಈಗಾಗಲೇ ಆ ಪ್ರಕರಣ ಸಾಕಷ್ಟು ಸ್ವರೂಪವನ್ನ ಪಡೆದುಕೊಂಡಿದೆ.
ಹಾಂ
ಅವ್ರ ಹತ್ರ ನಾನು ಮಾತಾಡ್ತಾ ಹೋಗ್ತೇನೆ ಇದ್ರ ಬಗ್ಗೆ.
ಯಾರಾದ್ರೂ
ಹಾಂ,
ಅವರು ಏನ್ ಹೇಳ್ತಾರೆ ಅಂತ ಹೇಳಿ ತಿಳ್ಕೊಂಡ್ ಬರೋಣ. ಲೈಟ್ ಇತ್ತು.
ಲೈಟ್ ಬರ
ಓಕೆ, ಜಯಂತ್ ಟಿ ಅವರು ಕೂಡ ಇದ್ದಾರೆ. ಇವತ್ತು ಕಂಪ್ಲೇಂಟ್ ಅನ್ನು ಕೂಡ ಕೊಡೋಕೆ ಬಂದಿದ್ದಾರೆ ಬೆಳ್ತಂಗಡಿ ಸ್ಟೇಷನ್ಗೆ ಅಂತ ಹೇಳ್ತಾರೆ. ಅವರು ಕೂಡ ಒಂದು ಶವವನ್ನು ನೋಡಿದ್ದಾರೆ, ಅಪರಿಚಿತ ಶವ. SIT ಕೂಡ ರಚನೆಯಾಗಿದೆ, ಇದಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸರ್, ಯಾಕಕ್ಕೋಸ್ಕರ ಕಂಪ್ಲೇಂಟ್ ಕೊಡೋಕೆ ಬಂದ್ರಿ ಇವತ್ತು?
ಸರ್, ನನ್ನ ಜೀವನದ ಒಂದು ಕಹಿ ಅನುಭವ, ಅದೊಂದು ಸತ್ಯ ರೂಪಕ್ಕೆ ಬಂದು ಆ ಒಂದು ಯಾವುದೊಂದು ಹೆಣ್ಣು ಮಗಳು ಕೊಳತು ರೀತಿಯಲ್ಲಿ ಇತ್ತು, ಅದನ್ನು ಮಣ್ಣು ಮಾಡುವ ಕಾನೂನು ಪ್ರಕಾರ ಮಣ್ಣು ಮಾಡಿಲ್ಲ. ಇವಾಗೆಲ್ಲ ನೋಡ್ತಾ ಕಾನೂನು ಪ್ರಕಾರ ಯಾವ ರೀತಿಯಲ್ಲಿ ಮಾಡ್ಬೇಕಂತಿತ್ತು ಆ ರೀತಿಯಲ್ಲಿ ಮಾಡಿಲ್ಲ. ಅದಕ್ಕೋಸ್ಕರ ಅದರ ಒಂದು ಅಸ್ಥಿಪಂಜರ ಸಿಕ್ಕಿದರೆ ಆ ತಂದೆ ತಾಯಿ ಕೊಟ್ಟು ಅವರು ಆ ಏನು ಸಂಸ್ಕೃತಿ ಅವರವರ ಸಂಸ್ಕೃತಿ ಪ್ರಕಾರ ಅದಕ್ಕೆ ಒಂದು ಆತ್ಮಕ್ಕೆ ಶಾಂತಿ ಸಿಗುವ ಕೆಲಸ ಮಾಡಲಿ. ಅದಕ್ಕೋಸ್ಕರ ನನ್ನಿಂದ ಆಗುವಂತ ಕೆಲಸ ಮಾಡೋಣ ಅಂತ ನಾನು ಬಂದಿದ್ದೀನಿ ಸರ್.
ಸ್ಟೇಷನ್ಗೆ SITಗೆ ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೆ, ಏನಂತ ಹೇಳಿ ಕೊಟ್ಟಿದ್ದೆ?
ಹೌದು ಸರ್, SIT ಅವರು ಸೋಮವಾರ ಬರ್ಲಿಕ್ಕೆ ಹೇಳಿದ್ದಾರೆ ಸರ್. ಸೋಮವಾರ ಬಂದ್ರೆ ಪ್ರಕರಣ ದಾಖಲು ಮಾಡ್ತಾರೆ ಸರ್. ಪ್ರಕರಣ ದಾಖಲು ಮಾಡಿ ತನಿಖೆ ಮಾಡ್ತಾರೆ ಸರ್.
ನಿಮ್ಮ ಹತ್ರ ಏನ್ ಹೇಳಿದ್ವಿ SIT ಅವರು?
SIT ಅವರು ಒಳ್ಳೆ ರೀತಿಯ ಸ್ಪಂದನೆ ಕೊಟ್ಟಿದ್ದಾರೆ ಸರ್. ಏನಿಲ್ಲ ತೊಂದರೆ ಇಲ್ಲ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಕರೀತೇನೆ ಅಂತ ಬನ್ನಿ ಅಂತ ಹೇಳಿದ್ದಾರೆ.
ಅಂತ ಹೇಳಿದ್ರೆ ನೀವೇ ಕಣ್ಣಾರೆ ನೋಡಿದ್ದೀರಿ?
ಹೌದು ಸರ್, ನಾನೇ ನೋಡಿದೆ ಸರ್.
ಓಕೆ, ಅಲ್ಲಿ ಹೂತಾಕಿರುವುದನ್ನು ನೋಡಿದ್ರೆ ಅಥವಾ ಏನವನ್ನು ನೋಡಿದ್ರೆ?
ಸರ್, ಏನವನ್ನು ನೋಡಿದ್ದೀನಿ, ಊತಾಕಿನೂ ನೋಡಿದ್ದೀನಿ.
ಹೂತಾಕಿರೋದನ್ನು ನೋಡಿದ್ರೆ ಅಂತ ಹೇಳಿದ್ರೆ ಕಾನೂನು ಪ್ರಕಾರವಾಗಿ ಹೂತಾಕಿಲ್ಲ ಅಂತೇಳಿ ಹೇಳ್ತಾ ಇರೋದು ನೀವು.
ಎಸ್, ಎರಡನ್ನು ನೋಡಿದ್ದೀನಿ. ಎಸ್, ಹೌದು, ಕಾನೂನು ಪ್ರಕಾರ ಊತಾಕಿಲ್ಲ.
ಓಕೆ, ಬೇರೆಯವರು ಬಂದು ಹೂತಾಕಿದ್ದಾರೆ ಅಂತ ಹೇಳಿದ್ರೆ ಈ ಅನಾಮಿಕ ವ್ಯಕ್ತಿ ಈಗ ಏನ್ ಹೇಳ್ತಾ ಇದ್ದಾನೆ, ಸೊ ಅದೇ ರೀತಿ ಮಾಡಿರುವಂತದ್ದು ಅಂತ ಹೇಳಿ.
ಹೌದು ಸರ್. ಅನಾಮಿಕ ವ್ಯಕ್ತಿ ಅದು ಬೇರೆನೆ, ಆ ವಿಷಯಕ್ಕೂ ನಮಗೆ ಸಂಬಂಧ ಇಲ್ಲ. ಆದ್ರೆ ನನ್ನ ವಿಷಯವನ್ನು ನಾನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ. ಅದು ಇವಾಗ ಯಾರೋ ಬಂದು ಊತಾಕಿದ್ದಾರೆ, ಅದು ಅವರ ಇವರ ನನಗೆ ಗೊತ್ತಿಲ್ಲ, ಅದು ತನಿಖೆಯಲ್ಲಿ ಗೊತ್ತಾಗಬೇಕು. ಇವಾಗ ನಾನೊಬ್ಬನೇ ಬಂದು ಹೇಳ್ತಾ ಇಲ್ಲ, ಅದು ಹೇಳೋರು ಇದ್ದಾರೆ, ಕೇಳೋರು ಇದ್ದಾರೆ, ಅದರಲ್ಲಿ ಅವರು ಬಂದು ಮಾಡ್ತಾ ಇದ್ದಾರೆ.
ಅದು ಹೆಣ್ಣು ಗಂಡು?
ಹೆಣ್ಣು ಮಗು ಸರ್.
ಹೆಣ್ಣು ಮಗು.
ಹೌದು ಸರ್.
ಯಾವ ಪರಿಸ್ಥಿತಿಯಲ್ಲಿ ನೀವು ನೋಡಿದಾಗ?
ಅರ್ಧ ಕೊಳತ ಪರಿಸ್ಥಿತಿಯಲ್ಲಿ ಇತ್ತು ಸರ್.
ಓಕೆ, ಏನಾದ್ರು ಡ್ರೆಸ್ ಏನಾದ್ರು ಇತ್ತಾದ್ರ?
ಹೌದು ಸರ್. ಅಡ್ರೆಸ್ ಇತ್ತು ಸರ್.
ಹಾ,
ಅಡ್ರೆಸ್ಸನ್ನೆಲ್ಲ ನಿಮಗೆ ಮುಂದಿನ ತನಿಖೆ ಆಗುವಾಗ ಹೇಳ್ತೀನಿ ಸರ್. ಇವಾಗ ತನಿಖೆ ತೊಂದರೆ ಆಗ್ಬೋದು, ಅದಕ್ಕೋಸ್ಕರ ನಾನು ಆ ಸಂದರ್ಭದಲ್ಲಿ ನಿಮಗೆ ಅದನ್ನು ಮಾಹಿತಿ ಕೊಡ್ತೀನಿ ಸರ್.
ಸ್ಕೂಲ್ ಬ್ಯಾಗ್ ಏನಾದ್ರು ಇತ್ತಾ?
ಇಲ್ಲ ಸರ್, ಆ ವಿಷಯ ಇಲ್ಲ ಸರ್. ಇದು ಡ್ರೆಸ್ಸಲ್ಲೇ ಇತ್ತು, ಗೋಲ್ಡ್ ಬ್ಯಾಗ್ ವಿಷಯ ಅಲ್ಲ.
ಹ್ಮ್ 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 ಆ ಟೈಮಲ್ಲಿ ಏನಾದ್ರು ನಾಪತ್ತೆಯಾದ ಪ್ರಕರಣ ಏನಾದ್ರು ಅದನ್ನು ದಾಖಲೆ ಆಗಿದೆಯಾ?
ದಾಖಲಾಗಿದೆ ಸರ್. ಅವತ್ತು ಕಾನೂನು ಪ್ರಕಾರ ಮಾಡಿದ ತೊಂದರೆ ಆಗ್ತಾ ಇರಲಿಲ್ಲ ಸರ್. ಅದೇ ಒಂದು ನೋವಾಗಿರೋದು. ಅವತ್ತು ಗೊತ್ತಿತ್ತು ಎಲ್ಲ ಒಂದು ಆಗಿದೆ ಅಂತ, ಅವ್ರು ಮಾಡಿಲ್ಲ. ಅದಕ್ಕೆ ಆ ತಂದೆ ತಾಯಿಗೆ ಆ ಒಂದು ಆ ಮಗುವನ್ನು ಮಗು ಮೃತದೇಹವನ್ನು ತಲುಪಿಸಲಿಕ್ಕೆ ಆಗಿಲ್ಲ ಸರ್. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ ಸರ್. ಒಂದು ತಂಡ ಬರುವಾಗ ಒಳ್ಳೆ ತಂಡ ಇದೆ, SIT ತಂಡವರು ತನಿಖೆ ಮಾಡ್ತಾ ಗೊತ್ತು, ಅದಕ್ಕೆ ಬಂದಿದ್ದೀನಿ
ಅವರು ಕರ್ನಾಟಕದವರ ಅಥವಾ ಬೇರೆ ರಾಜ್ಯದವರ?
ಸರ್.
ಅವರು ಕರ್ನಾಟಕದ.
ಕರ್ನಾಟಕದವರು ಸರ್, ಕರ್ನಾಟಕದವರು
ಓಕೆ. ಇದನ್ನು ನೀವು ಬಿಟ್ಟು ಬೇರೆ ಯಾರಾದ್ರೂ ನೋಡಿದಾರಾ?
ಸರ್.
ಹಾಕಿದಾಗ ನೋಡಿದವರ?
ಅದಕ್ಕೆ ಇರೋ ದಾಖಲೆ ಎಲ್ಲ ಇದೆ ಸರ್, ಅದಕ್ಕೆ ಇರೋ ದಾಖಲೆ ಎಲ್ಲ ಇದೆ.
ಓಕೆ.
ಹೌದು
ಇಷ್ಟು ದಿನ ಯಾಕೆ ಬರ್ಲಿಲ್ಲ ಅಂತೇಳಿ SIT ರಚನೆ.
sir. ನಾನು ಹೇಳಿದೆ ಸರ್, ಒಂದು ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ, ಇನ್ನೂ ನ್ಯಾಯ ಸಿಗಿಲ್ಲ. ಇನ್ನೊಂದು ಸಂತೋಷ ಅಂತ ಹೇಳಿ ಚಾರ್ಮಾಡಿ ಬಸ ಅಡಿಗೆ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿ, ಅದಕ್ಕೆ ಇನ್ನೂ ನ್ಯಾಯ ಸಿಗಿಲ್ಲ. ಈ ರೀತಿಯಲ್ಲಿ ನಾನು ಮಾಡಿದ ನಂತರ ಏನು ಸರ್, ಏನಕ್ಕೋಸ್ಕರ ನಾನು ಕೊಡಬೇಕು ದೂರು? ಪ್ರಯೋಜನ ಇಲ್ಲ. ಇವತ್ತು SIT ತಂಡವರು ಬಂದಿದ್ದಾರೆ, ಅದಕ್ಕೆ ನನಗೆ ಧೈರ್ಯ ಇದೆ, ಏನೋ ಒಂದು ಆಗುತ್ತೆ ಅಂತ, ಅದಾಗಲಿ ಅಂತ ಬಂದಿದ್ದೀನಿ ಸರ್.
ಅದು ಇವತ್ತು ಯಾಕೆ ಬಂದ್ರಿ ಅಂತೇಳಿ, ಇದುವರೆಗೆ ಯಾಕೆ ಬರ್ಲಿಲ್ಲ ಅಂತ?
ಸರ್, SIT ತಂಡ ಬಂದ ವಿವರ ಇವತ್ತಾನೆ ಗೊತ್ತಾಗಿರೋದು. ಅದೆಲ್ಲ ಮೊನ್ನೆ ತಾನೇ ಅವರು ಒಂದು ಇದು ಮಾಡಿರೋದು, ಯಾವುದೋ ಹೌದು ಕೊಟ್ಟು ಕಾರ್ಯಾಚರಣೆ ಮಾಡ್ತಾ ಇರೋದು, ಮತ್ತೆ ದೂರು ಕೊಡ್ಬೋದು ಎಂದು ಏನು ಎಮರ್ಜೆನ್ಸಿ ನಂಬರ್ ಕೊಟ್ಟಿದ್ದಾರಲ್ಲ ಸರ್, ಹೆಲ್ಪ್ ಲೈನು, ಅದಕ್ಕೋಸ್ಕರ ನಾನು ಬಂದೆ, ಫೋನ್ ಮಾಡಿ ಮಾತಾಡಿಸಿ ಬಂದೆ ಸರ್.
ಕಾರ್ಯಾಚರಣೆ. ಓಕೆ, ನೀವು ಖುದ್ದಾಗಿ SITಗೆ ಯಾಕೆ ಬಂದ್ರಿ? ಹೆಲ್ಪ್ ಲೈನ್ ನಂಬರ್ ಅಲ್ಲಿ ಮಾಡ್ಬೋದಿತ್ತಲ್ಲ.
ಹೆಲ್ಪ್ ಲೈನ್ ಮಾತಾಡಿ ಬಂದಿರೋದು ಸರ್, ಮಾತಾಡಿಸಿ ಬಂದಿರೋದು.
ಅದಕ್ಕೆ ನಿಮ್ಗೆ ಆಫೀಸ್ಗೆ ಬರೋಕೆ ಹೇಳಿದ್ರಾ?
ಆಫೀಸ್ ಬರ್ಲಿಕ್ಕೆ ಹೇಳಿದ್ರು ಮಂಗಳವಾರ ಇಲ್ಲಿ ಅಂತ ಹೇಳೋ, ಅದಕ್ಕೆ ಇಲ್ಲಿಗೆ ಬಂದೆ ಸರ್.
ಓಕೆ. FIR ದಾಖಲು ಮಾಡಿದ್ರಾ?
ಇಲ್ಲ, ಇವತ್ತು ಮಾಡಿಲ್ಲ ಸರ್.
ಏನ್ ಹೇಳಿದ್ರು SIT ಅವರು
ಬನ್ನಿ ಸರ್, ಸೋಮವಾರ ಮಾಡಿಸಿ ಕೆಲಸ ಕಾರ್ಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂತ ಹೇಳಿದ್ರೆ ಸೋಮವಾರ ಮಾರ್ಕನ್ನು ಗುರುತಿಸುವಂತ ಕೆಲಸವನ್ನು ನೀವು ಮಾಡ್ತೀರಾ?
ಅದು ಗೊತ್ತಿಲ್ಲ ಸರ್.
ಓಕೆ, ನೀವು ಮಾರ್ಕನ್ನು ಗುರುತಿಸುವಂತ ಕೆಲಸ ಮಾಡ್ತೀರಾ?
ಇಲ್ಲ, ಅದು FIR ಆದ ನಂತರ ತೋರಿಸ್ತೀವಿ, ಏನಾಗಿದೆ ಅಂತ ತೋರಿಸ್ತೀವಿ, ಏನೆಲ್ಲ ಯಾವ ಯಾವ ರೀತಿಯಲ್ಲಿ ಕಾನೂನು ಶಾಸ್ತ್ರದಲ್ಲಿ ಕೆಲಸ ಮಾಡೋದು ಅದೆಲ್ಲ ಅವ್ರಿಗೆ ಮಾಡಿಸ್ಕೊಡ್ತೀವಿ.
ತೋರಿಸ್ತೀರಾ ಅವ್ರಿಗೆ? ನೀವು ಧರ್ಮಸ್ಥಳ ಗ್ರಾಮದಲ್ಲೇ ಇರುವಂತದ್ದು ಅದು ಪ್ಲೇಸ್.
ಯಾವುದು? ಹೌದು ಸರ್, ಎಸ್.
ಓಕೆ, ಒಂದೇ ನೋಡಿರುವುದಾ ನೀವು ಅಥವಾ ಬೇರೆ ಏನಾದ್ರು ನೋಡಿದಾರ?
ಇಲ್ಲ ಸರ್, ಒಂದೇ ನೋಡಿ ಸರ್.
Okay okay, thank you.
ಹೌದು ನೋಡಿ,
So ಇದಿಷ್ಟು ಜಯಂತ್ ಟಿವಿ ಅವರು ಮಾತಾಡುವಂತಹ ಮಾತು ಅಂತ ಹೇಳಿದ್ರೆ, ಜಯಂತ್ ಟಿವಿ ಅವರು
ಅವಾಗಿಂದ ಕಾಯ್ದಿದ್ದೀವಿ, ಒಂದೇ ಸೆಕೆಂಡ್ ಆಗ್ಬಿಡಿ ಸರ್, ಆಗ್ಬಿಡಿ
ಲೈಟ್ ಬರ್ತಾನ ಲೈಟ್ ಬರ್ತಾನ ಸೊ ಇದಿಷ್ಟು ಜಯಂತ್ ಟಿವಿ ಅವರು ಕೂಡ ಮಾತಾಡುವಂತಹ ಮಾತು ಅಂತ ಹೇಳಿದ್ರೆ, ನಾನು ಕೂಡ ಬಾಡಿಯನ್ನು ನೋಡಿದ್ದೀನಿ ಅನ್ನುವಂತಹ ವಿಚಾರದಲ್ಲಿ, ಒಂದು ಧರ್ಮಸ್ಥಳ ಗ್ರಾಮದ ಪಕ್ಕದಲ್ಲಿ ಆಗಿರುವಂತಹ ಘಟನೆ, ಒಂದು ಹೆಣ್ಣು ಮಗಳು 15 ವರ್ಷದ ಹಿಂದೆ ಆಗಿರುವಂತಹ ಘಟನೆ, ಅದು ಕೊಳೆತಿರುವಂತಹ ಸ್ಥಿತಿಯಲ್ಲಿ ಇತ್ತು ಅನ್ನುವಂತಹ ವಿಚಾರದಲ್ಲಿ ಈಗ SITಗೆ ಕೂಡ ಬಂದು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ.
ಇದು ಕೊಲೆ ಉಂಟಾ? ಜಯಂತಿ sir. Sir, SIT ಅವರಿಗೆ ಒಂದು ಮನವಿ ದೂರು ಕೊಡ್ಲಿಕ್ಕೆ ಬಂದಿರೋದು ಸರ್. ನಾನೊಂದು 15 ವರ್ಷದಿಂದ ಯಾವುದೋ ಒಂದು ನನ್ನ ಮನಸ್ಸಿಗೆ ನೋವಾಗಿರೋ ಕೈ ಘಟನೆ ಇತ್ತು ಸರ್. ಅದನ್ನು ಇವತ್ತು ಹೇಳಿ ಏನಾದರೂ ಅದು ತನಿಖೆ ಮಾಡಿ ಸತ್ಯ ಹೊರಗೆ ಬಂದರೆ ಆ ಒಂದು ಆ ಮೃತದೇಹದ ಏನೋ ಅಸ್ಥಿಪಂಜರ ಏನಾದ್ರೆ ಅವರ ತಾಯಿಯ ಹತ್ರ ಬಂದ್ರೆ ಅವರಿಗೆ ಅಪಸಾಲ ಮಾಡಲಿ ಅಂತ ಬಂದಿದ್ದೀನಿ ಸರ್.
SIT ಅವರು ಒಂದು ವೇಳೆ ಅಗೆಯುವುದಾದ್ರೆ ಖಂಡಿತವಾಗ್ಲೂ ನಾನು ಅದನ್ನು ತೋರಿಸ್ತೀನಿ, ಅದಕ್ಕೆ ಒಂದು ನ್ಯಾಯ ಸಿಗ್ಲಿ ಅನ್ನುವಂತಹ ವಿಚಾರದಲ್ಲಿ. ಗೊತ್ತಿಲ್ಲ, ಇದೊಂದು ಮತ್ತೊಂದು ಟ್ವಿಸ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಹೌದು ಸರ್, ಕೊಳತ ರೀತಿಯಲ್ಲಿ ಸರ್, ಅರ್ಧ ಬಂದಿದೆ ಒಂದು 15 ವರ್ಷ ಹಿಂದೆ ಸರ್.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಿವರೆಗೆ ಹೋಗಿ ಮುಟ್ಟುತ್ತೆ ಅನ್ನುವಂತಹ ವಿಚಾರದಲ್ಲಿ SIT ನವರು ಟೋಲ್ ಫ್ರೀ ನಂಬರ್ ಅನ್ನು ಕೂಡ ಕೊಟ್ಟಿದ್ದಾರೆ, ವಾಟ್ಸ್ಆಪ್ ನಂಬರ್ ಅನ್ನು ಕೂಡ ಕೊಟ್ಟಿದ್ದಾರೆ, ಅದೇ ರೀತಿ ಜಿಮೇಲ್ ಅನ್ನು ಕೂಡ ಕೊಟ್ಟಿದ್ದಾರೆ.
ಏನು ಮಗು ಅರ್ಧ ಬಂದಿತ್ತು, ಅರ್ಧ ಕೊಳತ ರೀತಿಯಲ್ಲಿ ಸರ್. ಈ ವಿಷಯ ಇದೆ ತಮಗೆ ಹೇಳಿ ಮಾಹಿತಿಯನ್ನು ನಾವು ಅವರಿಗೆ ಕೊಡ್ತೀವಿ.
ಯಾರಾದ್ರೂ ಸಾಕ್ಷಿ ಇದ್ರೆ, ಈ ರೀತಿ ನೋಡಿದವರಿದ್ರೆ ಖಂಡಿತವಾಗ್ಲೂ ನಮಗೆ ತಿಳಿಸಬಹುದು ಅನ್ನುವಂತಹ ವಿಚಾರದಲ್ಲಿ. ಸೊ ಹಾಗಾಗಿ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ನಮಗೆ ದಾರಿ ತಪ್ಪಿಸಿ ಏನ್ ಬೇಕು ಸರ್? ನನಗೇನು ಸರ್ ಲಾಭ?
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದನ್ನು ಸೋಮವಾರದ ಮತ್ತೆ ಬನ್ನಿ ಅನ್ನುವಂತಹ ವಿಚಾರದಲ್ಲೂ ಕೂಡ ಕರೆದಿದ್ದಾರೆ.
ನನಗೇನು ಲಾಭ ಹೇಳಿ? ಇದ್ದ ವಿಷಯ ಹೇಳೋದು ತಪ್ಪೇನಾ ಸರ್? ಇದ್ದ ವಿಷಯ ಹೇಳ್ಬೋದು, ಸುಳ್ಳು ಹೇಳ್ತಾ ಇಲ್ಲ.
ಸೊ ಹಾಗಾಗಿ ನಾಳೆ ಮತ್ತೆ ಅಗೀತಾರ ಅನ್ನುವಂತಹ ವಿಚಾರದಲ್ಲೂ ಕೂಡ, ಆದಿತ್ಯವಾರ ಅಗೀತಾರ ಅನ್ನುವಂತಹ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ.
ನಾನೊಬ್ಬನೇ ನೋಡಿದ ವಿಷಯನ ಅಲ್ಲ, ಅದನ್ನೆಲ್ಲವೂ ನಾವು ದಾಖಲೆ ಸಮೇತ ಕೊಡ್ತಾ ಇದ್ದೀವಿ. ದಾಖಲೆ ಹೇಳ್ತಾ ಕೊಡ್ಲಿಕ್ಕೆ ಆಗಲ್ಲ, ದಾಖಲೆ ಕೊಡ್ಲಿಕ್ಕೆ ದಾಖಲೆ ಯಾವ ರೀತಿಯಲ್ಲಿ ಹೇಳಲಿಕ್ಕೆ ನಾನು ಕೊಡ್ತಾ ಇದ್ದೀನಿ.
ಸೋಮವಾರಕ್ಕೆ ಮತ್ತೊಂದು ಟ್ವಿಸ್ಟ್ ಕೂಡ ಸಿಗಲಿದೆ. 8 ಮತ್ತು 9ರಲ್ಲಿ ಯಾವುದೇ, 9 ಮತ್ತು 10ರಲ್ಲಿ ಯಾವುದೇ ಬಾಡಿ ಕೂಡ ಇದುವರೆಗೂ ಸಿಗ್ಲಿಲ್ಲ.
100% ಸ್ಪಂದನೆ ಮಾಡಿದ್ದಾರೆ ಸರ್.
ಸೊ ಹಾಗಾಗಿ ಇವರು ಬಂದಿದ್ದಾರಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡುವಂತದ್ದು.
ಅವರು ಯಾವ ರೀತಿ ಬೇಕು ಅವರು ಕಾನೂನು ಶಾಸ್ತ್ರ ಏನ್ ಬೇಕು ಆ ರೀತಿ ನಾವು ಸ್ಪಂದನೆ ಮಾಡ್ಲಿಕ್ಕೆ ರೆಡಿ.
ನೋಡೋಣ ಯಾವ ರೀತಿಯ ಟ್ವಿಸ್ಟ್ ಎಲ್ಲ ಸಿಗುತ್ತೆ, ಇನ್ನೆಷ್ಟು ಸಾಕ್ಷಿದಾರರು ಹೊರಗಡೆ ಬರ್ತಾರೆ ಅನ್ನುವಂತ ವಿಚಾರದಲ್ಲಿ.
ಅದು ಜಾಸ್ತಿ ಮಾಹಿತಿಯನ್ನು ನಾನು ತನಿಖೆ ಆದ ನಂತರ ಕೊಡ್ತೀನಿ.
ಯಾವ ಕ್ಷೇತ್ರದಲ್ಲಿ ಇದೆಯಾ?
Dharmasthala ಗ್ರಾಮನೇ ಸರ್.
ಗ್ರಾಮದಲ್ಲಿ.
ಹೌದು ಸರ್.
ಯಾವ ಸ್ಥಿತಿಯಲ್ಲಿತ್ತು?
ಯಾವ ಸರ್?
ಯಾವ ಸ್ಥಿತಿಯಲ್ಲಿತ್ತು?
ಅರ್ಧ ಕೊಳತೆ ಸ್ಥಿತಿಯಲ್ಲಿ.
ಮುಂದೆ ಈಗ ದೂರುದಾರ ನೀಡಿದನಲ್ಲ, ಅದಕ್ಕೆ ಇದಕ್ಕೆ ಏನಾದ್ರು ಟ್ಯಾಲಿ ಆಗ್ಲಿಕ್ಕೆ ಏನಾದ್ರು?
ಹೌದು ಸರ್. ಸರ್, ಅದಕ್ಕೂ ಇದಕ್ಕೂ ನನಗೆ ಸಂಬಂಧ ಇಲ್ಲ ಸರ್. ಅದು ಆ ವಿಷಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್.
ಮತ್ತೆ ಈ ರೀತಿ ಮಿಸ್
ನಾನು ನನ್ನ ವಿಷಯಕ್ಕೆ ಹೇಳಿದ್ದೀನಿ, ನನ್ನ ವಿಷಯ ನಾನು ಹೇಳಿದ್ದೀನಿ ಪ್ರಶ್ನೆ. ಇನ್ನೊಂದಕ್ಕೆ ಸಂಬಂಧ, ಅದಕ್ಕೆ ಸಂಬಂಧ ಕಟ್ಟೋದು ಇನ್ನೊಬ್ಬರ ತೇಜ, ಆ ಕೆಲಸಕ್ಕೆ ನಾನು ಬಂದಿಲ್ಲ ಸರ್. ಎಸ್.
ಮುಂದೆ ಈಗ ಬೇರೆದವ್ರಿಗೆ ಏನ್ ಹೇಳ್ತೀರಾ? ಬೇರೆ ಸಾಕ್ಷಿ ಹೇಳ್ಬೇಕು ಅಂತ ಬಂದವ್ರಿಗೆ ಯಾವ ರೀತಿ ಹೇಳ್ತೀರಾ ಅವ್ರಿಗೆ?
ಹಾ, ಯಾವ ಸಾಕ್ಷಿ
ಈಗ ಬೇರೆ ಯಾರಾದ್ರೂ ಈ ರೀತಿ ಮಿಸ್ಸಿಂಗ್ ಆಗಿರ್ತದೆ, ಅವ್ರು ಧೈರ್ಯ ಮಾಡ್ತಾ ಇರಲ್ಲ.
ಸರ್? ಅವರಿಗೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಬನ್ನಿ. ಒಳ್ಳೆ SIT ಅವರು ಎದುರಿಸೋದು ಗೆದರಿಸೋದು ಏನಿಲ್ಲ. ಏನೋ ಗೌಪ್ಯ ಮಾಹಿತಿ ಇದೆ, ಗೌಪ್ಯ ಮಾಹಿತಿ ಇಟ್ಕೊಳ್ತಾ ಇದ್ದಾರೆ, ಅದಕ್ಕೊಂದು ನೀವು ಧೈರ್ಯವಾಗಿ ಬರ್ಬೋದು ನಾನು ಹೇಳ್ತಾ ಇದ್ದೀನಿ ಸರ್.
ಈಗ ನೀವು ಯಾವ ರೀತಿ ಅದನ್ನ ಸ್ಪಂದಿಸ ಕೊಡ್ತೀರಾ ಅವ್ರಿಗೆ?
ಯಾರಿಗೆ?
ಎಲ್ಲರಿಗೂ, ಬೇರೆದವ್ರಿಗೆಲ್ಲ?
ಎಲ್ಲರಿಗೂ ನಾನು ಹೇಳಿದೆ, ನೊಂದವರು ಇದ್ದರೆ, ಮನೆಯವರನ್ನು ಕಳ್ಕೊಂಡವರು ಇದ್ದರೆ, ಮನೆಯ ಏನಾದರೂ ಕುಟುಂಬದ ವ್ಯಕ್ತಿಗಳನ್ನು ಕರ್ಕೊಂಡು ನೇರವಾಗಿ ಬನ್ನಿ. ಇಡೀ ಕರ್ನಾಟಕ ರಾಜ್ಯಕ್ಕೆ ಹೇಳ್ತಾ ಇದ್ದೀವಿ, ಇಲ್ಲಿ ಏನೋ ಬಂದು ಮಿಸ್ ಆದ್ರೆ, ಇಲ್ಲ ಈ SITಗೆ ಸಂಬಂಧಿಸಿ ಎಲ್ಲಾರು ಮಿಸ್ ಆದ್ರೆ ಬನ್ನಿ ಅಂತ ಹೇಳ್ತಾ ಇದ್ದೀನಿ.
SIT ಮೇಲೆ ಭರವಸೆ ಇದೆಯಾ ನಿಮ್ಗೆ?
100% ಇದೆ ಸರ್, 100% ಇದೆ sir.
ನ್ಯಾಯ ಸಿಗುತ್ತೆ ಅನ್ಸುತ್ತೆ? Okay sir, thank you.
Thank you
ನೋಡಿ, ನೋಡಿದ್ರಲ್ಲ, ಜಯಂತ್ ಅವರು ಬೆಳ್ತಂಗಡಿ SIT ದೂರನ್ನು ದಾಖಲಿಸಿರುವಂತದ್ದು.
ಎಸ್, ಇವತ್ತು Belthangady SIT ಕಚೇರಿಗೆ ಈ ಒಂದು ಪ್ರಕರಣದ ಬೆನ್ನಲ್ಲೇ ಮತ್ತೊಂದು ದೂರುದಾರರೊಬ್ಬರು ಆಗಮಿಸಿರುವಂತದ್ದು ಜಯಂತಿ ಅನ್ನುವಂಥವ್ರು ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ ಸರ್.
ಮುಂದಿನ ದಿನಗಳಲ್ಲಿ FIR ಆಗುವ ಸಾಧ್ಯತೆ ಇದೆ ಅನ್ನೋದನ್ನು ಕೂಡ ಅವರು ಹೇಳ್ತಾರೆ.
ಈಗ SIT ಕಚೇರಿಗೆ ಬಂದಿದ್ದಾರೆ, ಈ ಒಂದು ಪ್ರಕರಣದ ಬೆನ್ನಲ್ಲೇ ನೀವು ಕೂಡ ದೂರು ಕೊಡ್ಲಿಕ್ಕೆ ಬಂದಿರುವಂತದ್ದು. ನಿಮ್ಮ ದೂರು ಏನು ಸರ್, ಮತ್ತೊಂದು ಸ್ವೀಕಾರ ಆಗಿದೆ
ಸರ್? ಈ ಬರುವ ಉದ್ದೇಶ SIT ಮೇಲೆ ನಂಬಿಕೆ ಇದ್ದಕ್ಕೆ, ಭರವಸೆ ಇದ್ದಕ್ಕೆ ನಾನು ಬಂದಿದ್ದೀನಿ ಸರ್. ನಾನು ಹಲವು ವರ್ಷಗಳ ಹಿಂದೆ ಇದನ್ನು ನೋಡಿರೋದು ಮನದಾಳ ನೋವು ಸರ್. ಅವತ್ತಿಂದ ನಾನು ಯಾವುದೇ ಒಂದು ಇದಕ್ಕೂ ಹೋದ್ರೂ ನನಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಇವತ್ತು SIT ಮೇಲೆ ಒಂದು ಭರವಸೆ ಇದೆ ಸರ್. ಇಡೀ ದೇಶದಲ್ಲಿ ನಂಬರ್ 1 SIT ನಾನು ಹೇಳ್ತೀನಿ ಸರ್. ಯಾರಿಗೂ ತೊಂದರೆ, ಯಾರಿಗೂ ಅನ್ಯಾಯ ಇದೆ, ಕಾನೂನು ಪ್ರಕಾರವಾಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ ಸರ್. ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸರ್. ಬಂದು ಮನವಿ ಕೊಟ್ಟಿದ್ದೀವಿ ಸರ್. ಆ ಲೆಟರ್ ಕೊಟ್ಟಿದ್ದೀವಿ. ಲೆಟರ್ಗಳು ಎಲ್ಲ ಓದಿ ನೋಡಿದ್ರು, ನೋಡಿ ಹೇಳಿದ್ರು ಸರಿ ಸೋಮವಾರ ಬನ್ನಿ ಅಂತ ಹೇಳಿದೆ. ಸೋಮವಾರ ಬಂದರೆ ಪ್ರಕರಣ ದಾಖಲು ಮಾಡಿ ಮಾಡ್ತಾರೆ ಸರ್. ಪ್ರಕರಣ ಮಾಡಿ ದಾಖಲು ಮಾಡಿದ್ರೆ ತನಿಖೆ ಮಾಡಿ ಮಾಡ್ತಾರೆ
ಸರ್? ಘಟನೆಯನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಏನು
ಸರ್. ಘಟನೆ ಜಾಸ್ತಿ ವಿವರಣೆ ಹೇಳಿಕ ಸರ್, ಹೆಣ್ಣು ಮಗಳು ಸರ್, ತಂದೆ ಹೆಣ್ಮಗಳು ಸರ್, ತಂದೆ ತಾಯಿ ಕಳ್ಕೊಂಡಿರುವರು ಸರ್. ಅಂತ ಒಂದು ಘಟನೆ ನನ್ನ ಕೈಗೆ ಅನುಭವ, ಹಿಂದಿನ ಅನುಭವ. ಇವತ್ತು ಆ ಒಂದು ವಿಷಯದಲ್ಲಿ ಅರ್ಧ ಕೊಳೆತ ರೀತಿಯಲ್ಲಿ ಸರ್ ದೇಹ ಅದನ್ನ ಇವಾಗ ಕೊಡ್ತಾ ಇದ್ದೀವಿ ಸರ್. ಇದು ಯಾರೋ ತೇಜೋವಧೆ ಮಾಡ್ಲಿಕ್ಕೆ ಬಂದಲ್ಲ, ಇನ್ನೊಬ್ಬರಿಗೆ ಏನೋ ತೋರಿಸಲಿಕ್ಕೆ ಬಂದಲ್ಲ, ಇಲ್ಲ ದೊಡ್ಡ ಜನ ಆಗ್ಲಿಕ್ಕೆ ಬಂದ್ರೆ
ಅಂದ್ರೆ ಅದನ್ನು ಹೂತು ಹಾಕಿದ್ದಾರೆ ಸರ್ ಶವ.
ಊತಾಕಿದ್ದಾರೆ ಸರ್. ಕಾನೂನುಬದ್ಧವಾಗಿ ಊತಾಕಿ ನಾವು ಬರ್ತಿರಲಿಲ್ಲ, ಅದು ಮಾಡಿಲ್ಲ ಅವರು, ಅದಕ್ಕೋಸ್ಕರ ಬಂದಿದ್ದೀವಿ.
ಆ ಹೆಣ್ಮಗಳ ಪರಿಚಯ ನಿಮ್ಗಿದೆ
ಇಲ್ಲ, ಯಾರಿಗೂ ಗೊತ್ತಿಲ್ಲ ಸರ್.
ಯಾರಂತ?
ಸರ್ ಮೃತದೇಹ ಅಲ್ವಾ ಸರ್? ಹಾಂ ಹೇಳಿ ಸರ್.
ಓಕೆ, ನಿಮ್ಮ ಹತ್ರ ಏನು ಸರ್ ಸಾಕ್ಷಿ ಇದೆ ಈಗ ಕೊಡುವಂತ?
ಅದಕ್ಕೆ ಬೇಕಾದಲ್ಲ ದಾಖಲೆ, ಪೇಪರ್ ದಾಖಲೆ ಎಲ್ಲ ನೇರವಾಗಿ ಜೀವಂತ ಆಗಿರೋ ಜನರು ಇದ್ದಾರೆ ಸರ್. ಅವರಿದ್ದರೆ ಸಾಕಲ್ಲ ಸರ್. ಅಧಿಕಾರಿ ಬೇಕಾದ್ರೆ ಒಂದು 15 ವರ್ಷ ಆಗಿದೆ ಸರ್.
ಸರ್ ಈಗ ಎಷ್ಟು ವರ್ಷದಿಂದ ಯಾವ ಜಾಗದಲ್ಲಿ ನಡೆದಿರುತ್ತೆ?
ಧರ್ಮಸ್ಥಳ ಗ್ರಾಮ ಸರ್.
ಧರ್ಮಸ್ಥಳ ಗ್ರಾಮ.
ಹೌದು ಸರ್,
ಓಕೆ ಓಕೆ, ಈಗ ನೀವು ಇದನ್ನು ಹೂತಾಕಿರೋದನ್ನು ತೋರಿಸ್ತೀರಾ ಹಾಗಾದ್ರೆ?
ಹೌದು ಸರ್, 100.
ಯಾವ ಜಾಗದಲ್ಲಿ ಅಂತ ತೋರಿಸ್ತೀರಾ ಸರ್?
ಎಸ್
ಈಗ ಈ ಧರ್ಮಸ್ಥಳ ಶವಹೂತ ಪ್ರಕರಣ ಏನು ಆಗ್ತಾ ಇದೆ, ಇದಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತ ಹೇಳಿ
ಸರ್. ಅದಕ್ಕೆ ಇದಕ್ಕೆ ಸಂಬಂಧ ಗೊತ್ತಿಲ್ಲ ಸರ್, ಇದೆಯಾ ಇಲ್ಲವಾ ಏನಂತ ಅದು ಗೊತ್ತಿಲ್ಲ ಸರ್ ನನಗೆ.
ಯಾವ್ದು ಅದು ತನಿಖೆಯಲ್ಲಿ ಗೊತ್ತಾಗಬೇಕು ಸರ್.
ನೀವು ಇದನ್ನ ನೀವು ಹೇಗೆ ಬಂದ್ರಿ ಸರ್ ಇದು ಗಮನಕ್ಕೆ ಹೇಗೆ ಬಂತು ನಿಮಗೆ? ಅಂದ್ರೆ
ಸರ್, ನಾನೊಬ್ಬ ಸಾಮಾಜಿಕ ಹೋರಾಟಗಾರ. ನಾನು ಇಂಥದ ವಿಷಯಕ್ಕೆ ನೊಂದೇ ಬಂದಿರೋದು, ಸಮಾಜಕ್ಕೆ ಬಂದಿರೋದೇ ಇಂಥ ವಿಷಯ ನೊಂದು ಬಂದಿರೋದು. ಆ ನೋವನ್ನು ಇಲ್ಲಿ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ ಸರ್. ಇನ್ನೊಂದು ತಂದೆ ತಾಯಿಯ ಕಣ್ಣೀರು ಒರೆಸ್ತಾ ಆ ಕೆಲಸ ನಾನು ಮಾಡ್ತಾ ಇದ್ದೀನಿ.
15 ವರ್ಷಗಳಿಂದ ಯಾಕೆ ಸರ್ ಬರಲಿಲ್ಲ?
15 ವರ್ಷ ಸರ್, ನಾವು ಅಷ್ಟು ಈಗಿನ ರೀತಿಯಲ್ಲಿ ನಾವು ಬೆಳೆದಿರಲ್ಲ ಸರ್. ಎಲ್ಲಿ ಠಾಣೆಗೆ ಹೋಗ್ಬೇಕಾ, ಇಲ್ಲಿ ಹೋಗ್ಬೇಕು, ಬೆಳೆದಿರಲ್ಲ ಸರ್. ಅವತ್ತು ಆ ಕಹಿ ಅನುಭವ ಅದು ನೆನಪಿದೆ. ನನ್ನ ಹಿಂದೆ ನಾನು ನನ್ನ ಅತ್ತೆ ತಂಗಿಯು ಅದು ಅದೇ ಅನುಭವ, ಅದಕ್ಕೆ ಬಂದಿದ್ದೀನಿ ಸರ್.
ಯಾರು ಸರ್
ಪದ್ಮಲತಾ ನನ್ನ ಕುಟುಂಬದ ಹೆಣ್ಣು ಮಗಳು ಸರ್. ನಾನು ಇವತ್ತಲ್ಲ ಸರ್, 8ನೇ ಕ್ಲಾಸಲ್ಲಿ ಕಲಿತಿರೋ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ರು ಸರ್. ಅವತ್ತಿಂದ ನೆನೆಸ್ತಾ ಇದ್ದಾರೆ ಸರ್, ಇಂಥದ್ದಾಗಿದೆ, ಇಂಥ ಘಟನೆ ಇದೆ ಅಂತ. ಇವತ್ತು ಬಂದಿದ್ದೀನಿ ಸರ್ ಮುಂದೆ.
ಆ ಹುಡುಗಿ ಹೇಗೆ ಸತ್ತಿರೋದಂತ ಗೊತ್ತಿದೆಯಾ ನಿಮ್ಗೆ?
ಇಲ್ಲ, ಗೊತ್ತಿಲ್ಲ ಸರ್.
ಓಕೆ, ಅಂದ್ರೆ ಅನುಮಾನ ಏನಾದ್ರೂ ಇದೆಯಾ?
ಅದ್ರ ಮಾಹಿತಿ ಇಲ್ಲ, ಅನುಮಾನವೂ ಇಲ್ಲ,
ಅಂದ್ರೆ ಈಗ ಈ ದೂರುದಾರ ಹೇಳ್ತಾರೆ ದೇಹದಲ್ಲಿ ಆ ರೀತಿಯಾಗಿತ್ತು ಈ ರೀತಿಯಾಗಿತ್ತು, ನಿಮ್ಗೆ ಇದರಲ್ಲಿ
ಇಲ್ಲ. ಇದು ಅದೇನು ನಾನು ನೋಡ್ಲಿಕ್ಕೆ ಹೋಗಿಲ್ಲ, ಅದು ನೋಡೇ ಇಲ್ಲ. ಊತಾಕಿರೋ ವಿಷಯ ನೋಡಿದೀನಿ, ಅದನ್ನು ನಾನು ಇವತ್ತು ಪ್ರಸ್ತಾಪನೆ ಮಾಡ್ತೇನೆ.
ಒಂದು ಹೂತಾಕಿದ್ ಎಷ್ಟು ಜನ ಇದ್ರು ಅದೆಲ್ಲ ನೋಡಿದ್ರು.
ಅದೆಲ್ಲ ಗೊತ್ತು ಸರ್. ಅದನ್ನೆಲ್ಲ ನೇರವಾಗಿ SIT ಅವರಿಗೆ ಕೊಟ್ಟಿದ್ದೀನಿ.
ಈಗ ದೂರು ಸ್ವೀಕಾರ ಆಗಿದೆ ಸರ್, ಏನ್ ಮುಂದೆ ಪ್ರಕ್ರಿಯೆ?
ದೂರಿಗೆ ಅವರು ಸೋಮವಾರ ಬರ್ಲಿಕ್ಕೆ ಹೇಳಿದ್ದಾರೆ ಸರ್. ಎಲ್ಲ ಊರಿನೊಳಗೆ ಸರಿ ಸೋಮವಾರ ಬನ್ನಿ, ತಗೊಳ್ತೀನಿ ಅಂತ ಹೇಳ್ತಾರೆ. Yes, okay, thank you sir.
Thank you, thank you. Yes, ಇದಿಷ್ಟು. Thank you.
Yes sir, thank you sir. Yes, ಅವಳಪ್ಪ ಎಲ್ಲರೂ ಇದ್ದಾರೆ, ಬನ್ನಿ.
ಇನ್ನುಂಟಾ? ಮೂಲ ಉಂಟು.
അവിടെ
ಒಂದೇ ನಿಮಿಷ, ಒಂದೇ ನಿಮಿಷ, ನಾ ಕೊಡಿ.
അങ്ങോട്ട് വരാം. അത് പറഞ്ഞില്ലേ, ಬತ್ತೆ ಬತ್ತೆ ಪಾಪ അങ്ങോട്ട് വന്നു വന്നു.
ಒಂದೇ ನಿಮಿಷ ಬರ್ತಾ ಬರ್ತಾ ಒಂದೇ ನಿಮಿಷ.
ಆ ಕೊಡೆ ಹಿಂಗೆ ಕೊಂಜಿ ಒಲಿಕೊಳ್ಳು ಎಲ್ಲ ಚಂಡಿ ಹೊಲ್ತಾರೆ ನೀವು.
ಯಾನ್ ಬರ್ತೆ, ಯಾನ್
ಓಡೆಗೆ ಅವ್ರು ಕಾರು ಉಂಡಮ್ಮ.
ಅದೇ ವಿಡಿಯೋ
അങ്ങോട്ട് വരാം, അവിടെ വരാം.
0.5 ದೀಲ ಚೂರು ಕೈತಲ್ವ ಆಡಿ ಬರೋಡು ಚೂರು ಜೋರು ಪಾತಾಡ.
ಹಾ, ಪಲ್ಲೇನ
ಸರ್ ಹೇಳಿ ಸರ್, ಏನು ವಿಷಯ ನೀವು ಹೇಳ್ತಾರೆ?
ಸರ್. ನನ್ನ ಹೆಸರು ಜಯಂತ್ ಟಿ, ಸಾಮಾಜಿಕ ಹೋರಾಟಗಾರ. ನನ್ನ ಮನೆ ಇಚಲಂಪಾಡಿ, ಕಡಬ ತಾಲೂಕು ಇಚಲಂಪಾಡಿ. ನನ್ನ ಸಂಬಂಧಿಕರು ಪದ್ಮಲತಾ 1986ರಲ್ಲಿ ಕೊಲೆಯಾಗಿರೋದು. ಆ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದೆ, ಅವರೊಂದಿಗೆ ಕೈ ಜೋಡಿಸ್ತಾ ಇದ್ದೆ. ಯಾವುದೋ ಒಂದು ಕೈ ಅನುಭವ ಧರ್ಮಸ್ಥಳ ಗ್ರಾಮದ ಏನೋ ಉಜಿರೆ ಈ ಕಡೆ ಎಲ್ಲ ಒಂದು ಕಡೆ ನನಗೆ ಆಗುವ ಒಂದು ಅನುಭವ ಇದೆ. ಆ ಅನುಭವವನ್ನು ಇವತ್ತು SIT ಅವ್ರಿಗೆ ಹೇಳಿದ್ದೀನಿ, ದೂರು ಮುಖಾಂತರವಾಗಿ ಹೇಳಿದ್ದೀನಿ. ಯಾರು ಏನು ಮಾಡಿದ್ರು ಕಾನೂನು ಪ್ರಕಾರವಾಗಿ ಆ ಪ್ರಕ್ರಿಯೆಗಳು ಮಾಡಿಲ್ಲ. ಅದಕ್ಕೆ ಇವತ್ತು ಕಾನೂನು ಪ್ರಕಾರ ಮಾಡಿದ ಅಧಿಕಾರಿಗಳ ಮೇಲೆ ಕ್ರಮ ಬೀಳಬೇಕು. ಅದಕ್ಕೋಸ್ಕರ ನಾನು ಇವತ್ತು ಬಂದಿದ್ದೀನಿ ಸರ್.
ಈಗ ನೀವು ನೋಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಎಷ್ಟು ವರ್ಷ ಇರ್ಬೋದು ಹುಡುಗಿರಿಗೆ?
ಅದೊಂದು 13, 14, 15 ಇರ್ಬೋದು ಸರ್.
ಹೇಗೆ
ಅಂದರೆ ಅರ್ಧ ಕೊಳತೆ ರೀತಿಯಲ್ಲಿತ್ತು ಸರ್. ಅದಕ್ಕೋಸ್ಕರ ಅದಷ್ಟು ಇರ್ಬೋದು ಸರ್.
ನೀವು ಕಣ್ಣಾರೆ ನೋಡಿದ್ದೀರಾ?
ಸರ್, ಮೃತದೇಹವನ್ನು ನಾನು ಕಣ್ಣಾರೆ ನೋಡಿದವನು, ಮೃತದೇಹವನ್ನು ಊತಾಕಿರೋದವರು, ಅದಕ್ಕೋಸ್ಕರ ಬಂದಿದ್ದೀನಿ ಸರ್ ನಾನು.
ನಿಮ್ಗೆ ಯಾವಾಗ
ಅದನ್ನು ಹೇಳಲಿಕ್ಕೆ ತನಿಖೆ ಆಗಲಿ, ಏನಾದರೂ ಅಲ್ಲಿ ಅಸ್ಥಿ ಪಂಜರ ಇದ್ದರೆ ಇದು ಅದೇ ತಿಂದೋಗಿ ಅಂತ ಏನೋ ತಿನ್ನದೆ ಅಸ್ಥಿ ಪಂಜರ ಇದ್ದರೆ ಅದು ತನಿಖೆ ಮಾಡಿ. ಅವತ್ತು ಯಾರೋ ಆ ಟೈಮಲ್ಲಿ ಯಾರೋ ಆ ಒಂದು ಪೇಪರ್ ಕಟ್ಟಿಂಗ್ ಇತ್ತು, ಮಿಸ್ ಆಗಿದೆ ಅಂತ, ಅದೇ ಥರ ಇದನ್ನು ಅದೇ ಥರ ಮಾಡಿದರೆ ಏನೋ ಮ್ಯಾಚ್ ಆಗಿ ಆ ಮೃತದೇಹವನ್ನು ತಂದೆ ತಾಯಿ ಒಪ್ಪಿಸಬಹುದಿತ್ತು. ಆದರೆ ಆ ತಂದೆ ತಾಯಿಯರಷ್ಟು ಕಣ್ಣೀರಾಗ್ತಾ ಇರ್ಬೋದು, ಅದು ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಬಂದಿದ್ದೀನಿ ಸರ್. ಬಂದು ಆ ಮೃತದೇಹ ಏನೋ ಸಿಕ್ಕರೆ, ಏನೋ ಅಸ್ಥಿ ಪಂಜರ ಸಿಕ್ಕರೆ ಅದು ಅವರಿಗೆ ಹಸ್ತಾಂತರ ಮಾಡಬೇಕು. ಆ ಏನೋ ನಮ್ಮ ಹಿಂದೂ ಸಂಸ್ಕಾರ ಇರ್ಬೋದು, ಇನ್ನೊಂದು ಸಂಸ್ಕಾರ, ಅದರ ಆ ಸಂಸ್ಕಾರ ಪ್ರಕಾರವಾಗಿ ಆ ಕ್ರಿಯೆಗಳನ್ನು ಮಾಡ್ಲಿಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್.
ಇದು ನೀವು ಆಗಿ ತುಂಬಾ ವರ್ಷ ಆಗಿದೆ, ನೀವು ಇಷ್ಟು ವರ್ಷ ಯಾಕೆ ಬಂದಿಲ್ಲ ಇವಾಗ?
ಸರ್, ನಮಗೆ ಇಷ್ಟು ವರ್ಷ ಅಂದ್ರೆ ನಾವು ಅವತ್ತಿಂದ ಅಷ್ಟು ದೊಡ್ಡ ನಾಲೆಜ್ ಇರುವವರಲ್ಲ ಸರ್. ಇವಾಗ ಅಂದ್ರೆ ಸಮಾಜದಲ್ಲಿ ಆಗ್ತಾ ಇರುವ ಆಗು ಹೋಗು ನೋವು ವಿಷಯ ಗೊತ್ತು ಸರ್. ಅದಕ್ಕೋಸ್ಕರ ಮತ್ತೆ ಒಂದು SIT ತಂಡವರು ಬಂದಿದ್ದಾರೆ ಸರ್. ಆ SIT ಮೇಲೆ ನಂಬಿಕೆ ಇಟ್ಟು ನಾವು ಬಂದಿರೋದು sir. Okay, thank you.
ಯಾರೇ ಒಂದು ಬರ್ತಾರೆ.
ಯಾರು?
ಒಂಜಿ.
ಅಲ್ಲ, ಆಗ್ಲೇ ಬಂದಿಲ್ಲ, ಆಗ್ಲೇ.
ಅವಳು ಅವಳು ಬಾಯ್ ಅವಳು.